ಅಮ್ಮನ ಮಡಿಲಿಗೆ ಸ್ವಾಗತ.
ಈ ಆಶ್ರಮ ಮಾಡೋದಕ್ಕೆ ಕಾರಣನೇ ಪುನೀತ್ ರಾಜ್ಕುಮಾರ್ ಸರ್. ಮಾತ್ರ ಪಿ ಎಚ್ ಡಿ ಓದಿರೋರು ಇದಾರೆ, ಕಮಿಷನರ್ ಎಂಟಿ ಇದಾರೆ, ಮಿನಿಸ್ಟರ್ ಎಂಟಿ ಇದಾರೆ.
ಹಾ ಹಾ ಹಾ
ಮತ್ತೆ ಯಾರು ಈ ಎಲ್ಲಿ ಉಚ್ಚೆ ಬಾಸ್ತಾರೆ? ಎಲ್ರ ಹತ್ರ ಬೇಡ್ತೀನಿ ನಾನು. ನಾನು ಇವತ್ತು ಭಿಕ್ಷೆ ಬೇಡ ಸಾಕ್ತಾ ಇರೋದು. ಇವತ್ ರಾತ್ರಿ ಕರ್ಕೊಂಡ್ ಬರ್ತೀನಿ, ನಾಳೆ ರಾತ್ರಿ ಸತ್ತೋಯ್ತಾನೆ. ನಾಯಿ ಬದುಕೋವತ್ತು ನನಗೆ, ನಾಯಿಗಿಂತ ಕಡೆ ಬದುಕೋವತ್ತು.
ಹಾ
ಹೆಂಗೋ ಆರಾಮಾಗಿದ್ದೆ ನೀನು, ಇದ್ ಬೇಕಿತ್ತ ಅಂತ ಅವಾಗ ನನ್ ಮಗ ನನಗ್ ಬೈತಾನೆ. ನಾನ್ ಮಾಡಕ್ ಆಗ್ಲಿಲ್ವಲ್ಲ, ನನ್ ನನ್ನ ಒಳ್ಳೆ ಕೆಲ್ಸಕ್ಕೆ ಇದ್ ಯಾರು ಸಪೋರ್ಟ್ ಮಾಡ್ಲಿಲ್ವಲ್ಲ. ಸಾಮಾನ್ಯವಾಗಿ ನಾವ್ ಇಲ್ಲಿ ಯಾರಿಗೂ ಮಾತ್ರೆ ಕೊಡೋದಿಲ್ಲ. ಅಮ್ಮ ಇಲ್ಲ ಸತ್ತೋಗಿದ್ದಾರೆ, ಅಯ್ಯೋ ನಾನೇ ಚಿಕ್ಕಮ್ಮ ಅನ್ಬಿಟ್ಟಳು ಸ್ವಂತ ತಾಯಿಯೇ ಕರ್ಕೊಂಡ್ಬಂದು ನನಗೆ ಸೇರಿಸ್ತಾರೆ ಸರ್. ಅವಳು ಬಟ್ಟೆ ಹಾಕೊಳ್ಳೋಕೆ ಬರಲ್ಲ.
ಆರ್ನೂರಕ್ಕೂ ಹೆಚ್ಚಿನ ಸಿನಿಮಾಗಳನ್ನ ನಟಿಸಿದ್ದೀರಾ, ಆ ಧಾರಾವಾಹಿಗಳನ್ನ ಮಾಡಿದೀರಾ. ಸೊ ಈ ಒಂದು ಫೀಲ್ಡ್ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನಾನು ಆರ್ನೂರು ಸಿನಿಮಾ ಮಾಡಿದ್ರು ಎಲ್ಲೂ ಗುರುತಿಸ್ಕೊಂಡಿರ್ಲಿಲ್ಲ.
ಸಮಸ್ತ ಒನ್ ಇಂಡಿಯಾ ವೀಕ್ಷಕರಿಗೆ ನಮಸ್ಕಾರ. ನಾನು ಗೌತಮ್ ಹೆಗ್ಡೆ. ಈ ಹಿಂದೆ ಆರೈಕೆ ಅಂತ ಹೇಳುವಂತ ಆಶ್ರಮಕ್ಕೆ ಹೋಗಿದ್ವಿ. ಅಲ್ಲಿನ ಕಷ್ಟಗಳೇನು, ಅಲ್ಲಿನ ಜನರ ಕಷ್ಟಗಳೇನು, ಅವ್ರು ಯಾಕೆ ಮನೆಯಿಂದ ಹೊರಗೆ ಬಂದ್ರು ಎಲ್ಲವನ್ನ ತಿಳ್ಕೊಂಡಿದ್ವಿ. ಇವತ್ತು ಇನ್ನೊಂದು ಹೊಸ ಎಪಿಸೋಡ್ ಒಂದಿಗೆ ನಿಮ್ಮ ಮುಂದೆ ಮತ್ತೆ ಬಂದಿದ್ದೀನಿ. ಇವತ್ತು ಬಂದಿರೋದು ಅಮ್ಮನ ಮಡಿಲು ಟ್ರಸ್ಟ್ ಅಂತ ಹೇಳುವಂತಹ ಒಂದು ಆಶ್ರಮಕ್ಕೆ. ಬನ್ನಿ, ಇಲ್ಲಿ ಎಷ್ಟು ಜನ ಇದ್ದಾರೆ, ಇಲ್ಲಿ ಯಾವ ರೀತಿ ಅವರನ್ನ ಕೇರ್ ಮಾಡ್ತಾರೆ, ಎಲ್ಲದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಬನ್ನಿ, ಫಸ್ಟಿಗೆ ನಾವು ಆಶ್ರಮ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಎಸ್, ಈಗ ನಾನು ನಿಂತಿರುವಂತಹ ಜಾಗ ಅಮ್ಮನ ಮಡಿಲು ಟ್ರಸ್ಟ್ನ ಒಂದು ಆಶ್ರಮದ ಜಾಗದಲ್ಲಿ ನಿಂತಿದ್ದೀನಿ. ಸೊ ನಮ್ಮ ಜೊತೆ ಇವತ್ತು ನಮ್ಮ ಜೊತೆ ಮಾತಾಡ್ಲಿಕ್ಕೆ, ಈ ಆಶ್ರಮದ ಬಗ್ಗೆ ಕೆಲ ಹಲವಾರು ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಶಶಿಕಲಾ ಮೇಡಮ್ ಅನ್ನ ನಾವಿಲ್ಲಿ ನೋಡ್ಬೋದು. ಸೊ ಆರ್ನೂರು ಆರ್ನೂರಕ್ಕೂ ಹೆಚ್ಚಿನ ಸಿನಿಮಾಗಳನ್ನ ನಟಿಸಿದ್ದೀರಾ, ಆ, ಧಾರಾವಾಹಿಗಳನ್ನ ಮಾಡಿದ್ದೀರಾ. ಸೊ ಈ ಒಂದು ಫೀಲ್ಡ್ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಯಾವ ರೀತಿಯ ಕಷ್ಟಗಳನ್ನ ಇಲ್ಲಿ ಅನುಭವಿಸಿದ್ದೀರಾ, ನಿಮ್ಮ ಕಷ್ಟದ ಜೊತೆಗೆ ಉಳಿದವರ ಕಷ್ಟಗಳನ್ನ ಕೇಳುವಂತ ಹೊತ್ತು. ಬನ್ನಿ ಮೇಡಮ್, ನೋಡ್ತಾ ಹೋಗೋಣ ಆಶ್ರಮವನ್ನ.
ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಮನೆ ಮಗಳು ಶಶಿಕಲಾ ಕಲಾವಿದೆ. ನನಗೆ ಗೌತಮ್ ಸರ್ ಬಂದಿದ್ದಾರೆ ಇವತ್ತು, ತುಂಬ ಖುಷಿ ಆಯಿತು. ಯಾಕಂದರೆ ನನ್ನ ಕುಟುಂಬ ನಮ್ಮ ಮಾಧ್ಯಮ, ನಮ್ಮ ಕುಟುಂಬ ನಮ್ಮ ಯೂಟ್ಯೂಬ್ ಅವರು, ನನ್ನ ಕುಟುಂಬ ನಮ್ಮ ಮನೆಗೆ ಬಂದಾಗ ನನಗೆ ಇನ್ನೂ ಖುಷಿ ಆಗುತ್ತೆ. ಸಿನಿಮಾ ಬೇರೆ, ಇದು ಆಶ್ರಮಕ್ಕೆ ನೀವು ಬಂದಿರೋದು ನನಗೆ ತುಂಬ ಖುಷಿ ಆಯಿತು. ನಿಮ್ಮೆಲ್ರಿಗೂ ನಮ್ಮ ಡಿ ಒ ಪಿ ಸರು ಸರ್ಗೆ ಎಲ್ರಿಗೂ ಸ್ವಾಗತ ನಮ್ಮ ಮನೆಗೆ.
ಎಸ್, ಇವಾಗ ನಾವು ಅಮ್ಮನ ಮಡಿಲು ಟ್ರಸ್ಟ್ ಅಂತ ಹೇಳುವಂತಹ ಆಶ್ರಮದಲ್ಲಿದ್ದೇವೆ. ಮೇಡಮ್ ಅನ್ನ ನಾವು ಸಿನಿಮಾಗಳಲ್ಲಿ ನೋಡ್ತಿದ್ವಿ, ನಾವೆಲ್ಲ ಸಣ್ಣವರು ನಿಮ್ ಸಿನಿಮಾ ನೋಡ್ಬೇಕಾದ್ರೆ. ಸೊ ಅಂತಹ ಸಿನಿಮಾದಲ್ಲಿ ನಟನೆ ಮಾಡ್ತಾ ಒಂದೊಳ್ಳೆ ಲೈಫ್ ಅನ್ನ ಲೀಡ್ ಮಾಡ್ತಿದ್ದವರು ಆದಷ್ಟು ಬೇಗ ಅದ್ ಯಾಕೆ ನಿಮಗೆ ಈ ಒಂದು ಆಶ್ರಮ ನಡೆಸ್ಬೇಕು ಅಂತ ಅನ್ನಿಸ್ತು? ಎಲ್ಲ ವಿಷಯಗಳ ಬಗ್ಗೆ ಮಾತಾಡೋಣ, ಮುಂದೆ ಹೋಗ್ತಾ ಹೋಗ್ತಾ ಮಾತಾಡೋಣ, ಓಕೆನಾ?
ಖಂಡಿತ.
ಸೊ ಬನ್ನಿ.
ಆಕ್ಚುಲಿ ಇದು ಆಫೀಸ್ ರೂಮು.
ಹಾ.
ನಮ್ಮ ದಿಗ್ಗಜರುಗಳು ಇಲ್ಲೇ ಇದ್ದಾರೆ.
ಹ್ಮ್.
ಇದಕ್ಕೆ ಕಾರಣ ಅಪ್ಪು ಸರ್. ಫಸ್ಟು ನನಗೆ ಅಂಬರೀಷಣ್ಣ. ನಾನು ಕಲಾವಿದೆ ಅಂತ ಗುರುತಿಸ್ಕೊಳ್ಳೋದಕ್ಕೆ ನಮ್ಮ ಕಲಾವಿದರ ಸಂಘ ಕೊಟ್ಟಂಥ ಭಿಕ್ಷೆ. ನಾನು ಅದು ಭಿಕ್ಷೆ ಅಂತ ಹೇಳ್ತೀನಿ.
ಅಲ್ವಾ?
ಯಾಕೆಂದರೆ ನಾನು ಆರುನೂರು ಸಿನಿಮಾ ಮಾಡಿದ್ರು ಎಲ್ಲೂ ಗುರುತಿಸ್ಕೊಂಡಿರಲಿಲ್ಲ. ನಾನು ಕಲಾವಿದರ ಸಂಘಕ್ಕೆ ನಾನೊಬ್ಳು ಸದಸ್ಯೆಯಾಗಿ ಅಲ್ಲಿ ಆಗು ಹೋಗುಗಳನ್ನ ಕೆಲಸಗಳನ್ನ ನಾನು ಮಾಡ್ಕೊಂಡಿದ್ದಾಗಲೇ ನಾನು ಎಲ್ರಿಗೂ ನಾನು ಗುರುತಿಸ್ಕೊಂಡೆ. ಅದಾದ ಮೇಲೆ ಪುನೀತ್ ರಾಜ್ಕುಮಾರ್ ಸರ್ ಈ ಆಶ್ರಮ ಮಾಡೋದಕ್ಕೆ ಕಾರಣನೇ ಅವರು.
ಹೌದಾ?
ಹೌದು, ಅವ್ರ ಜೊತೆ ಒಂದು ಹತ್ತು ಸಿನಿಮಾ ಮಾಡಿದ್ದೆ.
ಹ್ಮ್.
ಈ ಆಶ್ರಮ ಮಾಡೋದಕ್ಕೆ ಕಾರಣನೇ ಪುನೀತ್ ರಾಜ್ಕುಮಾರ್ ಸರ್. ಇದು ಆಫೀಸ್ ರೂಮು, ಅದು ಅಡುಗೆ ಮನೆ.
ಅಡಿಗೆ ಮನೆ.
ಅದು ಅಡುಗೆ ಮನೆ. ನಾವು ಒಲೆಯಲ್ಲೇ ಅಡುಗೆ ಮಾಡೋದೆಲ್ಲ.
ಓಕೆ ಓಕೆ ಎಲ್ಲ ಕಟ್ಟಿಗೆಯಿಂದ.
ಇದು ಅಡುಗೆ ಮನೆ.
ಹ್ಮ್.
ಬಟ್ ನಮ್ಗೆ ಅಡುಗೆ ಮನೆ ಇದು ಸಾಕಾಗಲ್ಲ. ನಾವು ಇಷ್ಟು ಜನಕ್ಕೂ ಅಡುಗೆ ಮಾಡೋಕೆ ನಮ್ಗೆ ಇದು ಯಾವುದೂ ಸಾಕಾಗೋದಿಲ್ಲ.
ಓಕೆ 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 ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಪ್ರತಿಯೊಂದು ಒಲೆಯಲ್ಲೇ ಅಡುಗೆ ಮಾಡ್ತೀವಿ, ಒಲೆಯಲ್ಲಿ.
ಹ್ಮ್ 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 ಇದು
ಈಗ ಸಂಜೆ ಊಟ, ಈಗ ಮಧ್ಯಾಹ್ನ ಊಟ ಕೊಟ್ಟಿದ್ದೀವಿ ಮುದ್ದೆ, ಇವಾಗ ಸಂಜೆ ಈಗ ಒಂದು ಗಂಟೆಲಿ ಮತ್ತೆ ಕೊಟ್ಟರೆ ಅದು ಖಾಲಿ ಆಗುತ್ತೆ.
ಓ ಕೊಟ್ಟಿದ್ವಿ. ಅದೇ.
ಇದು ಈಗ ಸಂಜೆ ಮಾಡ್ತಾ ಇರುವಂಥ ಅಡುಗೆ ಒಲೆಯಲ್ಲೇ.
ಹ್ಮ್. ನಿಮ್ಮವರೇ?
ಎಲ್ಲ ಇಲ್ಲಿ ಆಶ್ರಮದವರೇ, ಎಲ್ಲರೂ ಇಲ್ಲಿರೋರು ಪ್ರತಿಯೊಬ್ಬರು ಆಶ್ರಮದವರೇ.
ನಮ್ಮವ ಆಶ್ರಮ ಅವರೇ. ಹೌದು.
ಬಂದಾಗ ಬೇರೆ ಬೇರೆ ರೀತಿಯದ್ರು, ಇವಾಗ ಎಲ್ಲ ಚೆನ್ನಾಗಾಗಿದ್ದಾರೆ. ಎಲ್ಲಿ ಕಳಿಸ್ಬೇಕು ಅಂತ ಗೊತ್ತಿಲ್ಲ.
ಅದೇ.
ಹ್ಞೂ, ಇವರು ನಮ್ಮ ವಿಷ್ಣು ಸರ್ ಪ ಅಪ್ಪಟ ಅಭಿಮಾನಿ.
ಓ
ವಿಷ್ಣು ಸರ್ ಅಪ್ಪಟ ಅಭಿಮಾನಿ. ಹೀಗಿದೆ. ಬನ್ನಿ ಮೇಡಮ್ ಅವರೇ, ಬನ್ನಿ ಈ ಕಡೆ ಒಂಚೂರು ತಿರುಗ್ಬಿಡಿ, ನಿಮ್ಮ ಮುಖ ತೋರಿಸ್ಬಿಡೋಣ. ಅಪ್ಪಟ ಅಂದರೆ ಅಪ್ಪಟ ಅಭಿಮಾನಿ. ನಾನೊಬ್ಳು ಕಲಾವಿದೆಯಾಗಿ ಹೇಳ್ತೀನಿ, ಬಟ್ ಅಷ್ಟು ಅಪ್ಪಟ ಅಭಿಮಾನಿ ನನಗೆ ಗೊತ್ತಿರಲಿಲ್ಲ.
ಹಾಂ ಹೌದಾ?
ಬನ್ನಿ ಬನ್ನಿ, ನನ್ನ ಪಕ್ಕನೇ ಬನ್ನಿ, ನೀವು ಎಲ್ಲೂ ಹೋಗ್ಬೇಡಿ.
ಹ್ಞೂ
ಆ್ಯಕ್ಚುಲಿ ಭಾಗ್ಯ ಅಂತ ಇವರು ಸ್ಟಾರ್ಟಿಂಗ್ ಬಂದಾಗ ಎಷ್ಟಿತ್ತಮ್ಮ ಶುಗರು?
ನಾ ಐನೂರು ಇತ್ತು.
ಐನೂರಿತ್ತು.
ಬಿ ಪಿ
ಐನೂರು ಇತ್ತು. ಬಿ ಪಿ ಮುನ್ನ ಇನ್ನೂರು ಮುನ್ನೂರು ಇತ್ತು.
ಓ,
ಮುನ್ನೂರು. ಈ
ಮುನ್ನೂರು ಇತ್ತು.
High B P.
ಹಾಂ,
ಆಮೇಲೆ ಮಾತ್ರೆ ಯಾವ ಥರ ನುಂಗಿದಾರ ಕೇಳಿ.
ಯಾವ ಥರ ಮಾತ್ರೆ ನುಂಗ್ತಾ ಇದ್ರಿ ನೀವು?
ಮಾತ್ರೆ ಏನು ನುಂಗಲಿಲ್ಲ. ಇಲ್ಲಿ ಬಂದು ಮೇಡಮ್ ಅವರ ಮೇಡಮ್ ಅವ್ರು ಎಷ್ಟಂದರೆ ನನ್ನ ಇಷ್ಟು ಬದಲಾಯಿಸಿದ್ದಾರೆ.
ಹಾಂ
ಮನೆಯಲ್ಲಿ ಮಲಗ್ತಾನೆ ಇದ್ದೆ ಯಾವಾಗ್ಲೂ.
ಹಾಂ ಹಾಂ ಇಲ್ಲಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೀರಾ?
ಎದ್ದು ನನ್ನ ಕೆಲಸನೂ ಮಾಡ್ಕೊಂಡು ಹೋಗಕ್ಕೆ ಹೋಗ್ತಿರ್ಲಿಲ್ಲ.
ಹಾಂ. ಹ್ಮ್.
ನಾನು ಸತ್ತೇ ಹೋಗ್ತೀನಿ ಅಂತಂದು ತಿಳ್ಕೊಂಡಿದ್ರು ಮನೆಯಲ್ಲಿ.
ಹೌದಾ?
ಇವ್ರು ಇಲ್ಲಿ ಒಂದು ಗಳಿಗೆನೂ ಮಲ್ಗಕ್ಕೆ ಬಿಡಲ್ಲ.
ಇಲ್ಲಿ ಯಾರಿಗೂ
ಹಾಂ,
ಒಳಗಡೆ ಇದ್ದರೆ ಚೆನ್ನಾಗಿರ್ತೀರಾ.
ಸಾಮಾನ್ಯವಾಗಿ ಮಾತ್ರೆ ಕೊಡಲ್ಲ.
ಅದೇ ಅದು.
ಸಾಮಾನ್ಯವಾಗಿ ನಾವು ಇಲ್ಲಿ ಯಾರಿಗೂ ಮಾತ್ರೆ ಕೊಡೋದಿಲ್ಲ.
ಹ್ಮ್.
ಏನಾರು ತುಂಬ ಆಗಲ್ಲ ಅಂದಾಗ ಒಂದು ಮಾತ್ರೆ ಕೊಡ್ತೀವಿ ಅಷ್ಟೇ, ಸುಮ್ಮ ಸುಮ್ಮನೆ ಮಾತ್ರೆ ಕೊಡಲ್ಲ.
ಹೌದು.
ಅಪ್ಪಟ ಅಭಿಮಾನಿ ಅಬ್ಬ ವಿಶ್ ವಿಷ್ಣು ಸರ್,
ಯಾಕೆ ಯಾಕೆ ವಿಷ್ಣು ಸರ್ ಅವರ
ಇಷ್ಟು ವಿಷಯದಲ್ಲಿ ಎಲ್ಲರ ಬಗ್ಗೆ ಒಂದು ಸೈಕಾಲಜಿ ಗೊತ್ತಿದೆ ಇವ್ರಿಗೆ.
ವಿಷ್ಣು ಸರ್ ಹಿಂಗೆ ಬನ್ನಿ, ಹಿಂಗೆ ಬನ್ನಿ, ಹಿಂಗೆ ತಿರುಗಿ, ಹಿಂಗೆ ತಿರುಗಿ, ಹಿಂಗೆ ತಿರುಗಿ, ಹಿಂಗೆ ತಿರುಗಿ.
ಹಾ ಹಾ
ಯಾರನ್ನ ಯಾವ ಥರ ನೋಡ್ಕೋಬೇಕನ್ನೋದು ಇವ್ರಿಗೆ ಐಡಿಯಾ ಚೆನ್ನಾಗಿದೆ.
ಗೊತ್ತಿದೆ. ಹಾ.
ಎಲ್ಲೆಲ್ಲಿ ತಿರುಗಿದ್ರಿ ವಿಷ್ಣು ಸರ್ ಹೋದಾಗ?
ಹಾಗಾಗಿ ನನ್ನ ಹೊರಗಡೆ ಬಿಟ್ಟು <laughs> ಅವರು ಇದ್ದಾರೆ ಅನ್ನೋ ಭ್ರಮೆನೇ ಆಗ್ಬಿಟ್ಟಿತ್ತು ನನಗೆ.
ಹಾಂ,
ಹೌದಾ?
ರೋಡ್ ರೋಡ್ ಸುತ್ತಿದ್ದಾರೆ.
ಹ್ಞೂ
ಇವತ್ತು ಅವ್ರು ಅದೇ ಭ್ರಮೆಯಲ್ಲೇ ಇದ್ದಾರೆ.
ಅವರನ್ನ ನೋಡ್ಬೇಕು ಅಂತ.
ಹಾಂ, ಅವರು ಇನ್ನೂ ಇರ್ತಾರೆ.
ಈಗಲೂ ಬರ್ತಾರಾ ಸರು?
ಅದೇ ತಾಯ ಅವ್ರದ್ದೇ ಸಿಂಬಲ್ ಇದೆ.
ಓ, ಇದು
<laughs>
ಹಾ, ಅವರು ಆರೆಂಜ್ ಹಾಕ್ತಾ ಇದ್ರು, ಇವತ್ತು ಅದು ಒಗ್ದಾಕಿದ್ದಾರೆ, ಅದಕ್ಕೆ ಇದು ಹಾಕಿದ್ದಾರೆ.
ಇವ್ರು ಹಾಕಿರೋ ಕ್ಯಾಪ್ನ ಇವಾಗ ನನಗೆ ನೆನಪು. ಓ, ವೈಟ್ ವೈಟ್ ಕಲರ್ ಏನಾದ್ರು ಹಾಕ್ತಿದ್ರೆ ಇವಾಗ ನಮ್ಗೆ ವಿಷ್ಣುದಾದನ್ ನೋಡ್ದಂಗೆ ಆಗ್ತಿತ್ತು.
ಅವ್ರು ಯಾವಾಗ್ಲೂ ಈಗ ಗೊತ್ತಾಯ್ತಾ ನಿಮ್ಗೆ?
ಇವಾಗ ಫ್ಲಾಶ್ ಆಯ್ತು ನನಗೆ. ಅಷ್ಟೊಂದು ಅಪ್ಪಟ ಅಭಿಮಾನಿನ ನೀವು?
ಹೌದು, ಅವ್ರ ಜೊತೆಲಿ
ಓ
ರೋಡ್ ರೋಡ್ ಸುತ್ತಬಿಟ್ಟಿದ್ದಾರೆ.
ಇದ್ದಿದ್ದೇ ನಾನು ಬದುಕಿದ್ದೀನಿ ಅಂತ.
ಆ
ಅವ್ರಿಲ್ಲ, ಅವ್ರು ನನ್ನ ಜೊತೆಲಿ ಇರೋದ್ರಿಂದ ನಾನು ಬದುಕಿದ್ದೀನಿ. ಅವ್ರಿಲ್ಲ ಅಂದರೆ ನಾನೇ ಇರಲ್ಲ ಅಷ್ಟೇ.
ಓಹೋ,
ಎಲ್ಲೆಲ್ಲಿ ಹೋಗಿದ್ರಿ ಅವಾಗ ಅವ್ರು ತೀರ್ಕೊಂಡಾಗ?
ಅವ್ರೀಗ ನನ್ನ ಮನಸ್ಸಿನಲ್ಲಿ ಇಲ್ಲಿ ನನ್ನ ಜೊತೆಲೇ ಇದ್ದಾರೆ, ಅದಕ್ಕೆ ಹೀಗಿದ್ದೀನಿ.
ಹೌದಾ? ವಾ ವಾ ವಾ.
ಅಲ್ಲ, ನೀವು ಅವ್ರು ತೀರ್ಕೊಂಡಾಗ ಎಲ್ಲೆಲ್ಲಿ ಹೋಗಿದ್ರಿ?
ನಾನು ಎಲ್ಲಿ ಅಂತ ಹೇಳೋಕ್ಕಾಗಲ್ಲ, ಕರ್ನಾಟಕನೇ ರೌಂಡ್ ಹೊಡೆದ್ಬಿಟ್ಟಿದ್ದೀನಿ ಅವ್ರಿಗೋಸ್ಕರ.
ಅವ್ರಿಗೋಸ್ಕರ. ಅವ್ರು ತೀರಿರೋದು ಗೊತ್ತಾ ನಿಮ್ಗೆ?
ಗೊತ್ತಾಯ್ತು. ಅದು ನಮ್ಮ ಮನೇಲೆಲ್ಲ ಮುಚ್ಚಿಟ್ಟಿದ್ರು, ಗೊತ್ತಾಗ್ಬಿಟ್ರೆ ತುಂಬ ಕಷ್ಟ ಅಂತ ಹೇಳಿ ಒಂಬತ್ತು ಗಂಟೆವರೆಗೂ ವಿಷಯನೇ ಹೇಳಿರಲಿಲ್ಲ ನನಗೆ.
ಅಯ್ಯೋ.
ಆಮೇಲೆ ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ, ಅಲ್ಲಿ ಗೊತ್ತಾಯ್ತು. ಸಡನ್ನಾಗಿ ರಜೆ ಕೊಟ್ಟರು ಅವರು.
ಹಾ
ಯಾಕೆ ಅಂದರೆ ವಿಷ್ಣು ಸರ್ ಸತ್ತೋಗಿದ್ದಾರೆ ಅದಕ್ಕೆ ಅಂದರು.
ಹಾ ಮನೆಗೆ.
ಅಲ್ಲಿಂದ ಒಂದೇ ದೌಡು ಮನೆಗೆ.
ಆನಂತರ ಏನಾಯ್ತು?
ಮೂರು ದಿನ ಊಟ ಬಿಟ್ಟೆ.
ಹಾ
ಆಮೇಲೆ ಅಭಿಮಾನ್ ಸ್ಟುಡಿಯೋದಲ್ಲಿ ಒಂದು ತುಳಸಿ ಪಾಟ್ ಇಟ್ಬಿಟ್ಟು ಒಂದು ಸಾಯಿಬಾಬನ ವಿಗ್ರಹ ಇಟ್ಟು ಪೂಜೆ ಮಾಡಿದ್ದೆ.
ಹ್ಮ್
ಅವ್ರ ಅಣ್ಣ, ವಿಷ್ಣು ಸರ್ ಅವ್ರ ಅಣ್ಣ, ಯಾರೋ ಅವ್ರನ್ನ ದೇವ್ರು ಮಾಡಿಬಿಟ್ಟಿದ್ದಾರೆ ನೋಡ್ರಿ ಅಂತ ತೋರಿಸ್ತಾ ಇದ್ರು ಕ್ಯಾಮ್ರಾದಲ್ಲಿ.
ಹ್ಮ್ ಹ್ಮ್ ಹೌದಾ?
ಹ್ಞೂ ನಾನೇ ಫಸ್ಟ್ ಹೋಗಿ ತುಳಸಿ ಗಿಡದ ಪಾಟ್ ಇಟ್ಬಿಟ್ಟು
ತುಂಬಾ ಅಭಿಮಾನಿ.
ಹಾ
ಸಾಯಿಬಾಬಾ ವಿಗ್ರಹ ಇಟ್ಟು ಪೂಜೆ ಮಾ ಹಣ್ಣುಕಾಯಿ ಹೂವು ಎಲ್ಲ ತೊಗೊಂಡೋಗಿ ಪೂಜೆ ಮಾಡ್ಬಿಟ್ಟು ಬಂದಿದ್ದೆ.
ಹೌದಮ್ಮ,
ಒಂದು ಹಾಡು ಹೇಳ್ಬಿಡಿ ವಿಷ್ಣು ಸರ್ದು,
ಹ್ಞೂ
ಆಗ್ಲಿ,
ಒಂದೇ ಒಂದು ಹಾಡು ಹೇಳ್ಬಿಡಿ, ಎರಡೆರಡು ಲೈನ್ ಹೇಳ್ಬಿಡಿ
ಅವ್ರು ಕೇಳ್ಬೇಕು.
ಹ್ಞೂ
ಹೇಳಿ.
ಹ್ಞೂ ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ಸಿಂಧೂರ ಬಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ, ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ಇವ್ರು ಒಳಗಿದ್ ಬಿಟ್ರೆ ಮತ್ತೆ ಹಳೆ ಸ್ಟೇಜ್ಗೆ ಹೋಗ್ತಾರೆ ಇವರು. ಒಂದು ವಾರ ಒಳಗಿದ್ರೆ ಸಾಕು ಅವ್ರು ಮತ್ತೆ ಸೇಮ್ ಹಳೆ ಸ್ಟೇಜ್ಗೆ ಹೋಗ್ತಾರೆ.
ಎಸ್, ಹೌದು, ಅದೇ
ಮತ್ತೆ ಈ ಸ್ಟೇಜಿಗೆ ನಾವು ಕರ್ಕೊಂಡ್ ಬರೋಕ್ಕಾಗಲ್ಲ.
ಕಷ್ಟ ಆಗತ್ತೆ.
ಅದಕ್ಕೆ ಏನ್ ಮಾಡ್ತೀವಿ, ಇವ್ರನ್ನ ಬೈದು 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 ಕಿರ್ಚಾಡಿ ಇವ್ರ ಹತ್ರ ಕೂಗಾಡಿ ಆಚೆ ಕೂರಿಸ್ಕೊಂಡಿರ್ತೀವಿ.
ಹ್ಮ್
ಇವ್ರು ಒಂದ್ ನಾಲ್ಕು ದಿನ ಇರ್ಲಿ, ಹೆಂಗ್ ಬಿಸಾಕ್ತಾರೆ ಗೊತ್ತಾ, ಹಿಂಗೆ
ಹಾ ಹಾ
ಎಷ್ಟು ಸತ್ಯ
ಬಿಸಾಕ್ತಾರೆ.
ಹಾ ಅಲ್ವಾ?
ಅಂದ್ರೆ ನಾವು ಮನೇಲೇ ಇದ್ದೀವೇನೋ ಅನ್ಸುತ್ತೆ. ಏನಾದ್ರೂ ಟಿವಿ ನೋಡ್ಬೇಕಂದ್ರೆ ಇಲ್ಲಿ ಕೇಳಿ, ಟಿವಿ ನೋಡ್ಬೇಕಂದ್ರೆ ನೋಡಕ್ ಬಿಡ್ತಾರೆ,
ಹಾಗಾದ್ರೆ ಇಷ್ಟು ದಿನ ಕಾಡಲ್ಲಿದ್ದೇನೆ,
ಹಾ
ಈ ಫಿಲಮ್ ನೋಡ್ತೀವಿ ಅಂದ್ರೆ ನೋಡಕ್ ಬಿಡ್ತಾರೆ.
ಟಿವಿ ಹುಚ್ಚು ಜಾಸ್ತಿ ಇವ್ರಿಗೇನೆ, ಇವ್ರಿಗೆ
ಆ ಸಿನಿಮಾ ಸಿನಿಮಾ ಅವರ ರಕ್ತದಲ್ಲೇ ಇದೆ
ಆಮೇಲೆ
ಅಲ್ಲೇ ಇದಾರಲ್ಲ ಅದಕ್ಕೆ.
ಆಯ್ತಾ? ಅದಕ್ಕೆ. ಹಾ ಬನ್ನಿ ಮುಂದೆ ಹೋಗೋಣ.
ಹ್ಮ್
ಬನ್ನಿ
ಹ್ಮ್ ಸರಿ. ಸೊ ಮೇಡಮ್, ಈ ಆಶ್ರಮದ ಬಗ್ಗೆ ಆ ಆಶ್ರಮದ ಬಗ್ಗೆ ತುಂಬಾ ಕೇಳಿದೀವಿ ನಾವು, ಹಾಗಂತೆ ಹೀಗಂತೆ ಅಂತ.
ಬರ್ತಿರ್ತದೆ
ಅದ್ರೆಲ್ಲ ವಿಷಯಗಳ ಬಗ್ಗೆ ಮಾತಾಡ್ಬೇಕು. ಯಾರು ಇವ್ರು?
ನೀವೇ ಕೇಳಿ ಅಮ್ಮ, ಹೇಳಿ, ಹಿಂಗ್ ತಿರ್ಬೇಕಮ್ಮ, ಹಿಂಗ್ ತಿರ್ಬೇಕಮ್ಮ.
ಯಾರಮ್ಮ ನೀವು? ಎಲ್ಲಿಂದ ಬಂದ್ರಿ? ಅಲ್ಲಿ ನೋಡಿ.
ಹಾ ಹೇಳಿ, ನೀನ್ ಯಾರು, ಏನು, ನೀನ್ ಯಾರು ಕರ್ಕೊಂಬಂದ್ರು,
ನಮ್ಮ
ಆ ಅಮ್ಮ ಕರ್ಕೊಂಡ್ ಬಂದ್ರಾ?
ಏನಂತ ಹೇಳಿ ಕರ್ಕೊಂಬಂದ್ರು
ಏನಂತ ಹೇಳಿ ಕರ್ಕೊಂಡ್ ಬಂದ್ರು ನಿಮ್ನ ಇಲ್ಲಿಗೆ?
ಚಿಕ್ಕಮ್ಮ ಅಂತ ಚಿಕ್ಕಮ್ಮ ಅಂತ
ಆ ಏನು ಚಿಕ್ಕಮ್ಮ ಅಂತನಾ? ಅಂದ್ರೆ ಅರ್ಥ ಆಗ್ಲಿಲ್ಲ, ಕರೆಕ್ಟಾಗಿ ಹೇಳಿ.
ಕೇಳಿ ಕೇಳಿ, ಅವಳು ಹೇಳ್ತಾಳೆ ಎಲ್ಲ. ನಾನು ಕೇಳ, ಈಗ ನಿನ್ನನ್ನ ಇಲ್ಲಿಗೆ ಯಾರು ಕರ್ಕೊಂಡ್ ಬಂದಿದ್ದು?
ಹಾ ನೀವು ಕೇಳಿ.
ಚಿಕ್ಕಮ್ಮ. ಏನಂತ ಹೇಳಿ ಕರ್ಕೊಂಬಂದ್ರು?
ಅಲ್ಲಿ ಹೇಳ್ಬೇಕು ಅವರಿಗೆ.
ಅಮ್ಮ ಇಲ್ಲ, ಸತ್ತೋಗಿದ್ದಾರೆ, ಅಯ್ಯೋ ನಾನೇ ಚಿಕ್ಕಮ್ಮ ಅಂದ್ಬಿಟ್ಟು ಸ್ವಂತ ತಾಯಿಯೇ ಕರ್ಕೊಂಬಂದು ನನಗೆ ಸೇರಿಸ್ತಾರೆ.
ಅಯ್ಯೋ, ಸ್ವಂತ ತಾಯಿನೇ ಆ ಒಂದು ಸುಳ್ಳು ಹೇಳ್ಬೇಕಾದ್ರೆ ಗೊತ್ತಾಗಿಲ್ಲ.
ತೀರ್ಥಹಳ್ಳಿ, ಆಕ್ಚುಲಿ ಇವಳು ಊರು ತೀರ್ಥಹಳ್ಳಿ, ಅದಕ್ಕೆ ಇವಳಿಗೆ ಇವಳ ಹೆಸರು ಪ್ರತೀಕ್ಷಾ ತೀರ್ಥಹಳ್ಳಿ ಅಂತ, ಅದಕ್ಕೆ ಇವಳನ್ನ ಹೆಸರಲ್ಲೇ ನಾನು ಕರಿತೀನಿ.
ಹಾ, ತೀರ್ಥಹಳ್ಳಿ ತೀರ್ಥಹಳ್ಳಿ ಅಂತ ಕರಿತೀರಾ?
ಮೊದಲು ಇನ್ನೂ ತುಂಬ ಇದಾಗಿದ್ದು ಅವಳು ಗೊತ್ತಾಗಲ್ಲ. ಆಕ್ಚುಲಿ ಅವಳು ಬಟ್ಟೆ ಹಾಕೊಳಕ್ ಬರಲ್ಲ, ಡೇಟ್ ಆದ್ರೂ ಅವಳಿಗೆ ಬಟ್ಟೆ ಹಾಕೊಳಕ್ ಬರಲ್ಲ.
ಹಾ. ಹ್ಮ್. ಓಕೆ,
ಒಂದು ನೀವು ಪ್ಲೆಗ್ ಕೊಟ್ಟರೆ ಅವಳು ಪ್ಲೆಗ್ ಹಾಕೋಕ್ಕೂ ಬರಲ್ಲ, ಅವಳು ಬರಲ್ಲ.
ಬರಲ್ಲ ಇವಾಗ. ಇವಾಗ
ಇವಾಗ ಸ್ವಲ್ಪ ಪರವಾಗಿಲ್ಲ, ಒಂದು ಮಟ್ಟಕ್ಕೆ ಬಂದಿದ್ದಾಳೆ.
Okay okay.
ಆಮೇಲೆ ಅವರಮ್ಮ ಬಂದರು, ಒಂದು ವರ್ಷ ಆದ್ಮೇಲೆ ಬಂದರು, ಚಿಕ್ಕಮ್ಮನೆ.
ಹಾ, ಅಮ್ಮ ಅಲ್ಲ ಚಿಕ್ಕಮ್ಮ ಅಂತಾನೆ ಹೇಳಿ.
ಹಾಂ, ಯಾಕೆ ಬರ್ಕೊಟ್ಟಿರೋ ಲೆಟ್ರ್ ಎಲ್ಲ ಇದೆ.
ಹಾ.
ಆಮೇಲೆ ಬಂದರು, ನಾನು ಕರ್ಕೊಂಡು ಹೋಗ್ತೀನಿ ಅಂತ. ಆಮೇಲೆ ನಾನು ಲೈವಲ್ಲಿ ಯಾರೂ ಒಪ್ಕೊಳ್ಳಿಲ್ಲ.
ಹ್ಮ್.
ಯಾಕೆ ಬಂದರು ಅಂದರೆ ಇವಳ ಹೆಸರಲ್ಲಿ ಒಂದು ಎಕರೆ ಜಮೀನಿದೆ, ಜಮೀನಿದೆ ಅದನ್ನ ಇವಳ ಹೆಸ್ರಿಗೆ ಬಂದಿದೆಯಲ್ಲ, ಅವ್ರ ಅಣ್ಣನ ಮಗನ ಮದುವೆ ಮಾಡಬೇಕು ಅಂತ ಬಂದರು.
ಓಹೋ ಹೋ. ಹ್ಮ್. ಇವಳನ್ನ.
ನಾನು ಆ ಅವ್ರ ಅಣ್ಣನ ಮಗನ ಮದುವೆ ಮಾಡಿದ್ರೆ ಅವ್ರು ನೋಡ್ಕೊಳ್ತಾರೆ ಅಂತ.
ಹ್ಮ್.
ಸರ್, ಅವಳು ಬಟ್ಟೆ ಹಾಕೊಳ್ಳೋಕ್ಕೆ ಬರಲ್ಲ. ಈಗಿನ ಕಾಲದಲ್ಲಿ ಎಲ್ಲ ಚೆನ್ನಾಗಿದ್ದೇ ಬೀದಿಗೆ ನಿಂತವ್ರು, ಡೈವರ್ಸ್ಗಳು ಅವು ಸಾವಿರ ಇದಾವೆ.
ಓ
ಇನ್ನು ಈ ಹುಡುಗಿನ ಬಿಡ್ತಾರ?
ಅಯ್ಯೋ, ಕರೆಕ್ಟ್ ಕೆಲಸನೇ ಮಾಡಿದ್ದೀರಾ ಮೇಡಮ್ ನೀವು.
ಲೈವಲ್ಲಿ ಆಲ್ಮೋಸ್ಟ್ ಯಾರು ಒಪ್ಕೊಳ್ಳಿಲ್ಲ. ಮತ್ತು ಅವ್ರ ಊರಲ್ಲಿ ಪಂಚಾಯತಿ ಅವ್ರು ಇವ್ರು ದೊಡ್ಡವ್ರಿಗೆ ತುಂಬ ಜನ ಫೋನ್ ಮಾಡಿಸಿದ್ರು, ನನ್ನ ಬಗ್ಗೆ ಕಂಪ್ಲೇಂಟ್ ಕೂಡ ಕೊಟ್ಟರು.
ಹ್ಮ್ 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 ಹೌದು.
ನಾನು ಫಸ್ಟ್ ಹೇಳ್ದೆ, ಫಸ್ಟ್ ಅವ್ರು ಯಾರು ಹೇಳಿ, ಇವಳ ಫೋಟೋಸ್ ಒಂದಷ್ಟು ಕಳಿಸ್ದೆ.
ಹ್ಮ್
ಇವತ್ತಿನ ಪರಿಸ್ಥಿತಿ ನೋಡಿ, ಹುಡುಗಿನ ಮದುವೆ ಮಾಡಬೇಕು ಅಂತ ಹೇಳ್ತಿದ್ದಾರೆ, ಹೆಂಗೆ ಕಳಿಸ್ಲಿ?
ಹ್ಮ್. ಅದೇ.
ಅದಕ್ಕೆ ನಾವು ಕಳಿಸಿಲ್ಲ.
ಹೋಗ್ತೀರಾ ನೀವು? ಹೋಗ್ತೀರಾ? ಅವಳು ಹೋಗ್ತಾಳೆ, ಆದ್ರೆ ಅವಳಿಗೆ ಮುಂದಿನ ದಿನ ಆಗುತ್ತೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ವಲ್ಲ ಸರ್ ಅವಳಿಗೆ, ಅವಳಿಗೆ ಗೊತ್ತಿದ್ರೆ ಪಾಪ.
ಅದೇ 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 ಅದೇ. ಹೌದು, ಅವಳು ಇಲ್ಲೇ ಕೂತ್ಕೊಳ್ತೇನೆ ಅಂತ ಅವಳೇ ಹೇಳ್ತಿದ್ಲು ಹಾಗೆ.
ಹಾಂ, ಅದಕ್ಕೆ ಈಗ ಈ ಥರ ಈ ಥರ ಪರಿಸ್ಥಿತಿ ಹುಡುಗಿ. ನಾವು ಚೆನ್ನಾಗಾಗೋರ್ಗು ಕಳ್ಸಲ್ಲ, ಆಮೇಲೆ ಕಳಿಸ್ತೀವಿ.
ಎಸ್ ಎಸ್ ಎಸ್. ಫಸ್ಟ್ ನಾವು ಒಳಗೆ ಹೋಗೋಣ, ಯಾವ ರೀತಿ ನಿಮ್ಮ ಆಶ್ರಮ ಇದೆ ಅಂತ ನೋಡ್ಕೊಂಡು ಮತ್ತೆ ಕೂತ್ಕೊಂಡು ಮಾತಾಡೋಣ, ಓಕೆನಾ?
ಹಾಂ,
ಎಸ್. ಅಮ್ಮನ ಮಡಿಲಿಗೆ ಸ್ವಾಗತ. ಸೊ ಅಮ್ಮನವ್ರು ಹೆಚ್ಚಿದ್ದಾರೆ ಇಲ್ಲಿ. ಎಸ್,
ಅಮ್ಮನ ಅಮ್ಮ ಅಮ್ಮ ಅನ್ನೋದಕ್ಕಿಂತ ಅಜ್ಜಿದಿರ್ ಸ್ಟ್ರಾಂಗು.
ಅಜ್ಜಿದಾರೆ ಸ್ಟ್ರಾಂಗ್.
ಎಲ್ಲ ಪ್ರತಿಯೊಬ್ರು ಒಂದೊಂದು ಸ್ಟೇಷನ್ ಇಂದ ಕಳಿಸಿರ್ತಾರೆ.
ಹಾ.
ನಮಗೆಲ್ಲ ಆಲ್ಮೋಸ್ಟ್ ರೋಡಲ್ಲಿ ಇರ್ತಾರೆ.
ಹ್ಮ್.
ಆ ರೋಡಲ್ಲಿ ಇರೋದ್ರಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒನ್ ಒನ್ ಟು ಕಂಪ್ಲೇಂಟ್ ಹೋಗುತ್ತೆ.
ಹೌದು,
ಆ ಒನ್ ಒನ್ ಟೂ ಇಂದ ನಮ್ಗೊಂದು ಲೆಟ್ರ್ ಕೊಟ್ಬಿಟ್ಟು ನಮಗೆ ಕಳಿಸ್ಕೊಡ್ತಾರೆ.
ಕಳ್ಸ್ಕೊಡ್ತಾರೆ.
ಎಲ್ಲ ಒಬ್ಬೊಬ್ರು ಯಶವಂತಪುರ, ಆರ್ ಎಮ್ ಸಿ ಯಾರ್ಡು, ಬನ ಬನ್ ಬನಶಂಕರಿ, ಯಶವಂತಪುರ ಜಾಸ್ತಿ ಸಿಗ್ತಾರೆ.
ಹ್ಮ್ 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 ಹ್ಮ್. ಯಶವಂತಪುರದಲ್ಲಿ ಯಾಕಂತ ಹೇಳಿದ್ರೆ ಟ್ರೈನ್ ಸ್ಟೇಷನ್ನು, ಟ್ರೈನ್ ಸ್ಟೇಷನ್.
ಯಾಕೆ ಅಂದ್ರೆ ಅದೊಂಥರ ತವ್ರ ಮನೆ, ತವ್ರ ಮನೆ. ಮತ್ತೆ ನಮ್ಮ ಹತ್ರ ಪಿ ಎಚ್ ಡಿ ಓದಿರೋರು ಇದ್ದಾರೆ, ಕಮಿಷನರ್ ಹೆಂಡತಿ ಇದ್ದಾರೆ, ಮಿನಿಸ್ಟರ್ ಹೆಂಡತಿ ಇದ್ದಾರೆ, ಎಲ್ಲರೂ ನಮ್ಮ ಹತ್ರ ಇದ್ದಾರೆ.
ಹೌದು ಹೌದು. ಹಾ ಹಾ ಹಾ.
ನಾವು ಯಾವುದಕ್ಕೂ ಆಚೆ ಹೋಗೋದಿಲ್ಲ, ಅದಕ್ಕೆ ಏನು ಕೇಳ್ಕೊಳ್ಳಲ್ಲ. ಇದು ಹೆಂಗಸ್ ರೂಮು, ಹೆಣ್ಮಕ್ಳು ಇಲ್ಲಿರ್ತಾರೆ, ಅದು ಆ ಕಡೆ ಗಂಡಸ್ ರೂಮ್ ಅವರು.
ಹ್ಮ್ ಹ್ಮ್. ಓಕೆ. ಗಂಡಸರು. ಒಂದ್ ಪ್ರಶ್ನೆ, ಈ ಪೊಲೀಸ್ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಇವ್ರು ನಿಮ್ಮಲ್ಲಿ ಬಿಟ್ಟು ಹೋಗ್ತಾರೆ, ಆ ನಂತರ ಬಿಟ್ಟೋದ ನಂತರ ಪೊಲೀಸ್ ಅವರು ಮತ್ತೆ ಬಂದು ನೋಡೋದು ಆ ತರದ್ ಏನಾದ್ರು ಮಾಡ್ತಾರಾ?
ಹಾ,
ಸರ್ಕಾರದ ಕಡೆಯಿಂದ ಅವರಿಗೆ ಆ ತರದ ರೂಲ್ಸ್ ಏನಾದ್ರು ಕೊಟ್ಟಿದ್ದಾರಾ ಅಂತ?
ಇಲ್ಲ, ಆಕ್ಚುಲಿ ನಮಗೆ ಕಳಿಸ್ತಾರೆ, ಒಂದು ಲೆಟರ್ ಕೊಡ್ತಾರೆ, ಸೀಲು ಸಿಗ್ನೇಚರ್ ಇರುತ್ತೆ ಅವ್ರದ್ದು.
ಹ್ಮ್ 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 ಹ್ಮ್
ಇವರು ನಮ್ಮಲ್ಲಿ ಇರ್ತಾರೆ. ಇವ್ರನ್ನ ಆಲ್ಮೋಸ್ಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಗ್ರೂಪಲ್ಲಿ ಇವ್ರು ಇಷ್ಟು ಜನನೂ ಇದ್ದಾರೆ. ಎಲ್ಲರ ಫೋಟೋಸು ಅಲ್ಲಿರುತ್ತೆ. ಒಂದು ಏಳು ಸಾವಿರ ಜನ ಇದ್ದಾರೆ. ಮೂರು ಗ್ರೂಪ್ ಇದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಗ್ರೂಪ್.
ಹ್ಮ್ ಹ್ಮ್
ಒಂದು ಆಲ್ ಇಂಡಿಯಾ, ಒಂದು ಬ್ಯಾಂಗ್ಳೂರು, ಒಂದು K S P and missing and U D R ಅಂತ.
ಹ್ಮ್. ಓಕೆ ಓಕೆ.
ಪ್ರತಿಯೊಂದು ಊರು, ಧರ್ಮಸ್ಥಳದಿಂದ ಹಿಡಿದು ಈ ಕಡೆ ಬೀದರು, ಗುಲ್ಬರ್ಗ ಎಲ್ಲ ನಮ್ಮ ಕರ್ನಾಟಕ ಗ್ರೂಪ್ ಒಂದಿದೆ.
ಹ್ಮ್ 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 ಹ್ಮ್
ಆಕ್ಚುಲಿ ಕರ್ನಾಟಕ ಗ್ರೂಪಲ್ಲಿ ಇವ್ರ ಫೋಟೋಸ್ಗಳೆಲ್ಲ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇವ್ರ ಬಗ್ಗೆ ಅಲ್ಲೆಲ್ಲಾದ್ರೂ ಬೇರೆ ಊರಲ್ಲಿ ಮಿಸ್ಸಿಂಗ್ ಆಗಿದ್ರೆ ನನಗೆ ಫೋನ್ ಮಾಡ್ತಾರೆ.
Okay
ಆ ನಾನು ಅವ್ರಿಗೆ ಫೋಟೋಸ್ ಹಾಕಿರ್ತೀನಿ, ಮೇಡಮ್ ಇವ್ರು ನಮ್ಮವರು, ಇಲ್ಲಿ ಕಂಪ್ಲೇಂಟ್ ಆಗಿದೆ ಅಂತ ಫೋನ್ ಮಾಡ್ತಾರೆ.
ಹ್ಮ್
ನಾವು ಆಲ್ಮೋಸ್ಟ್ ಇವ್ರನ್ನೆಲ್ಲ ಫೇಸ್ಬುಕ್ಕಲ್ಲಿ ಡೈಲಿ ತೋರಿಸ್ತೀನಿ.
ಹ್ಮ್ ಹ್ಮ್ ಹೌದು, ಇಲ್ದಿದ್ರೆ ಅದು ಹೆಂಗ್ ಹೊರಗೆ ಬರ್ಲಿಕ್ಕೆ ಸಾಧ್ಯ ಅಲ್ವಾ?
ಯಾಕಂದ್ರೆ ಇವ್ರಿಗೊಂದು ಕುಟುಂಬ ಇರಲೇಬೇಕಲ್ವಾ. ಒಂದ್ ಏನಂದ್ರೆ ಕುಟುಂಬ ಇದ್ರೂ ಬರಲ್ಲ.
ಹೌದು ಹೌದು ಅದು
ಯಾಕೆ ಬರಲ್ಲ ಅಂದ್ರೆ ಇವ್ರ ಮನಸ್ಥಿತಿ, ಮತ್ತೆ ಯಾರು ಈ ಎಲೆ ಉಚ್ಚೆ ಬಾಸ್ತಾರೆ, ಮತ್ತೆ ಯಾಕೆ ಇವ್ರ ಜೊತೆ ಜಂಜಾಡೋದು ಮಾಡೋದು ಎಲ್ಲಿ ಆಗತ್ತೆ ಅಂದ್ಬಿಟ್ಟು ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ ಗೊತ್ತಿರಲ್ಲ ಅವರಲ್ಲಿ ಏನಾರ ಆಸ್ತಿ ಇದ್ರೆ ಆ ಸತ್ತ ನಂತರ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಬರ್ತಾರೆ ಅಂದ್ರೆ, ಅಯ್ಯೋ ನಾನು ನೋಡೇ ಇಲ್ಲ, ನನ್ಗೆ ಈಗ ಯಾರೋ ವಿಡಿಯೋ ಕಳ್ಸಿದ್ರು, ಡೆತ್ ಸರ್ಟಿಫಿಕೇಟ್ಗೆ ಬರ್ತಾರೆ, ಅದಕ್ಕೆ ಬರ್ತಾರೆ.
ಹ್ಮ್ ಹೌದೌದೌದು.
ಮತ್ತೆ ಅವರು ಸತ್ರುನು ಲೈವಲ್ಲಿ ನೋಡ್ಕೊಳ್ತಾರೆ, ಸುಮ್ಮನಾಗ್ತಾರೆ, ಯಾರೂ ಬರಲ್ಲ. ಯಾಕೆ ಒಂದ್ ಬೇಜಾರ ಏನಂದ್ರೆ ಊಟ ಹಾಕ್ಬೋದು, ಬಟ್ಟೆ ಕೊಡ್ಬೋದು, ಎಲ್ಲರ ಹತ್ರ ಬೇಡ್ತೀನಿ ನಾನು. ನಾನು ಇವತ್ತು ಭಿಕ್ಷೆ ಬೇಡ ಸಾಕ್ತಾ ಇರೋದು, ಒಂದೊಂದು ರೂಪಾಯಿನೂ ಬೇಡ್ತೀನಿ, ಬಾಡಿಗೆ ಕಟ್ತೀನಿ. ಆ ಬಾಡಿಗೆ ನನಗೆ ಈ ಆಶ್ರಮಕ್ಕೆ ಫಸ್ಟ್ ಎಂಟು ಲಕ್ಷ ಅಡ್ವಾನ್ಸ್ ಕೊಟ್ಟೆ, ಈ ಬಾಡಿಗೆ ಈ ಆಶ್ರಮಕ್ಕೆ ಎಂಟು ಲಕ್ಷ ಅಡ್ವಾನ್ಸ್ ಕೊಟ್ಟು ಪಿನ್ ಟು ಪಿನ್ ನಾನು ಮಾಡಿಸ್ಕೊಂಡಿರ್ತೀನಿ.
ಓಕೆ ಓಕೆ ಹಾಂ ಹಾಂ
ಈಗ ನಾವೇನ್ ನಿಂತಿದೀವಿ, ಗಾರೆಗೆ ಒಂದ್ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಕೊಟ್ಟೆ, ಈ ಶೀಟ್ಗೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ, ಗ್ರಿಲ್ಗಳಿಗೆ ಒಂದ್ ಲಕ್ಷದ ಎಂಬತ್ತು ಸಾವಿರ, ಪೈಂಟ್ಗೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ.
ಹೌದೌದೌದು. ಹ್ಮ್ ಹ್ಮ್
ಈ ಕಡ್ಪಗಳು ಏನು ಈಗ ಊಟಕ್ಕೆ ಕೂತಿದ್ದಾರೆ, ಪಿನ್ ಟು ಪಿನ್ ಒಂದೊಂದು ರೂಪಾಯಿನೂ ಕೊಟ್ಟು ನಾನು ತಂದಿರುವಂಥದ್ದು.
ಹ್ಮ್ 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 ಅಲ್ವಾ?
ಒಂದೊಂದು ರೂಪಾಯಿನೂ, ಒಂದು ಫ್ಯಾನ್ ಆಗ್ಲಿ ಬಜಾಜೇ ಬೇಕು, ಒಂದು ಇದು ಗೀಸರ್, ಪ್ರತಿಯೊಂದು ಪಿನ್ ಟು ಪಿನ್ ಅವತ್ತಿನ ದಿನ ನಾನು ಒಂದೊಂದು ರೂಪಾಯಿನೂ ಕೂಡ ಹಾಕಿ ತಂದಿರುವಂಥದ್ದು.
ಎಸ್.
ಇದಕ್ಕೆ ಅದಕ್ಕೆ ನಾನು ಯಾವಾಗಲೂ ಅಪ್ಪು ಸರ್ನ ನೆನೆಸ್ಕೊಳ್ತೀನಿ, ಅವರಿಂದನೇ ನಾನು ಈ ಆಶ್ರಮ ಮಾಡಿರೋದು. ಇಲ್ಲ ಅಂದ್ರೆ ನಾನು ಆಶ್ರಮ ಮಾಡಕ್ಕೆ ನನಗೆ ಯಾವುದು ಮನಸ್ಸು ಬರ್ತಿಲ್ಲ, ನನಗೆ ಇದ್ರ ಗಂಧ ಗಾಳಿನೂ ಗೊತ್ತಿಲ್ಲ, ನನಗೆ ಮಾಡಬೇಕು ಅನ್ನೋದು ನನ್ಗೇನೂ ಗೊತ್ತಿಲ್ಲ.
ಅವ್ರು ಹೋದ್ಮೇಲೆ ಅವ್ರು ಹೋದ್ಮೇಲೆ ಮಾಡಿದ್ದ ಇದು?
ಇಷ್ಟೇನಾ ಜೀವನ?
ಓ
ಹೌದು, ಹೋದ್ಮೇಲೆ ಮಾಡಿದ್ದು. ನನ್ನ ಹತ್ರ ಒಂದು ಎಂಬತ್ತು ಲಕ್ಷ ದುಡ್ಡಿತ್ತು, ಎಂಬತ್ತು ಅರವತ್ತು ಎಷ್ಟೋ ದುಡ್ಡಿತ್ತು ನನ್ನ ಹತ್ರ, ತುಂಬಾನೇ ಇತ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ಸೈಟ್ ತಗೋಬೇಕು ಅನ್ಕೊಂಡಿದ್ದೆ.
ಹ್ಮ್
ಆಮೇಲೆ ಈ ಇಷ್ಟ ಜೀವನ ನಾನು ಒಂದು ಐದು ನಿಮಿಷಕ್ಕೆ ಆಚೆ ಬಿಸಾಕ್ತಾರೆ, ಆ ಬಾಡಿಗೆ ಎಷ್ಟು ಅಂತ ಮಾಡೋಣ, ಆಲ್ರೆಡಿ ಮನೆ ಇದೆ, ಎಲ್ಲ ಇದೆ, ನನ್ನ ಮಗನ್ಗೆ ಏನ್ ಬೇಕೋ ಅದು ಮಾಡಿಟ್ಟಿದ್ದೀನಿ.
ಹಾಂ ಹ್ಮ್
ಇದು ನನ್ನ ಪರ್ಸನಲ್ ದುಡ್ಡು ನಾನು ತಗೊಂಡ್ ಬಂದು ಹಾಕಿದ್ದು.
ಹೌದು
ಆ ದುಡ್ಡುನು ನಾನು ಮೈ ಮೂಳೆ ಮುರಿದು ಸಂಪಾದನೆ ಮಾಡಿರುವಂಥ ದುಡ್ಡು, ಕಷ್ಟಪಟ್ಟಿರೋ ದುಡ್ಡು, ಒಂದು ಹೆಣ್ಮಗಳಾಗಿ ನಾನು ಅದು ತೊಗೊಂಡ್ ಬಂದು ಎಲ್ಲ ಇಲ್ಲ ಆಗ್ತದೆ.
ಹೌದಪ್ಪ. ಹೌದು ಹೌದೌದು.
ಯಾಕಂದ್ರೆ ಒಂದೊಂದು ಪೇಪರು ಮೂರು ಲಕ್ಷ ನಾಲ್ಕು ಲಕ್ಷ ಒಂದೊಂದು ಪೇಪರ್ ಮಾಡಿಸ್ಬೇಕಾದ್ರೆ ನಮ್ಗೆ ಅಷ್ಟು ದುಡ್ಡು ಆಗಿರುತ್ತೆ, ಸುಮ್ಮನೆ ಅಲ್ಲ.
ಹ್ಮ್ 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 ಹೌದೌದೌದು.
ಯಾಕಂದ್ರೆ ಏನೂ ಇಲ್ಲ ಅಂದ್ರೆ ನಾನು ಈ ಆಶ್ರಮ ನಡ್ಸೋಕ್ಕಾಗಲ್ಲ, ಯಾವುದು ನಡ್ಸೋಕ್ಕಾಗಲ್ಲ.
ಆಗಲ್ಲ,
ಪಿನ್ ಟು ಪಿನ್ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಫೆಬ್ರವರಿ ಹದಿನೇಳಕ್ಕೆ ಇದು ಲಾಂಚ್ ಆಗುತ್ತೆ.
ಲಾಂಚ್ ಆಗುತ್ತೆ.
ಇದು ವಿಶ್ವನಾಥ್ ಸರು ಡೇಟ್ ಕೊಟ್ಟಿರ್ತಾರೆ, ಅವತ್ತು ಅವ್ರ ಬಜೆಟ್ ಬರೋಕ್ಕಾಗಲಿಲ್ಲ, ಎಮ್ ಎಲ್ ಎ ಸರು ಅವತ್ತು ಬಜೆಟ್ ಇತ್ತು, ಬರೋಕ್ಕಾಗಿಲ್ಲ.
ಹ್ಮ್ ಓ ಬಜೆಟ್ ಆ ದಿವಸ ಕರ್ನಾಟಕ. ಹ್ಮ್
ಆಮೇಲೆ ನಮ್ಮ ಡಿಂಗ್ರಿ ನಾಗರಾಜ್, ಆಟೋ ರಾಜ ಎಲ್ಲ ಸುಮಾರು ಜನ ಬಂದು, ಆಟೋ ರಾಜ ಅವರೇ ಬಂದು ಓಪನಿಂಗ್ ಮಾಡಿಕೊಟ್ಟಿತ್ತು.
ಹ್ಮ್ ಹ್ಮ್ ಆಟೋ ರಾಜ ಅವ್ರು ಬಂದಿದ್ದಾರಾ? ಓಕೆ ಓಕೆ. ಹೌದು.
ನಮ್ಮ ಒಂದಷ್ಟು ಕಲಾವಿದರು, ಮ್ಯಾನೇಜರ್ಗಳು ಎಲ್ಲ ಬಂದು ಅವತ್ತು ಉದ್ಘಾಟನೆ ಮಾಡಿಕೊಟ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಕರ್ಕೊಂಡ್ ಬರ್ಬೇಕು, ಏನ್ ಕರ್ ಯಾರು ಕರ್ಕೊಂಡ್ ಬರ್ಬೇಕು ಗೊತ್ತಿಲ್ಲ, ಎಲ್ಲಿ ಕರ್ಕೊಂಡ್ ಬರ್ಬೇಕು ಗೊತ್ತಿಲ್ಲ, ಚೆನ್ನಾಗಿ ಮಾಡ್ಬಿಟ್ಟಿದ್ದೀನೆಲ್ಲ, ಎಲ್ಲಿ ಕರ್ಕೊಂಡ್ ಬರ್ಬೇಕು, ಯಾರನ್ನ ಕರ್ಕೊಂಡ್ ಬರ್ಬೇಕು, ಇಲ್ಲ ಇಲ್ಲ ಯಾರು ಇಲ್ಲ, ಖಾಲಿ ಆಶ್ರಮ, ಮಂಚ, ಲೈಟು, ಫ್ಯಾನು ಇಂಥದೇ ಬೇಕು ಆಶ್ರಮಕ್ಕೆ, ಹಿಂಗಿಂಗೇ ಬೇಕು ಅಂತ ಎಲ್ಲ ತೊಗೊಂಡ್ ಬಂದೆ.
ಹಾಂ ಹಾಂ ಅಲ್ಲಿ ತನಕ ಒಬ್ರು ಇಲ್ಲ ಆಶ್ರಮದಲ್ಲಿ? ಓ ಇಲ್ಲ, ಖಾಲಿ ಆಶ್ರಮ, ಖಾಲಿ ಆಶ್ರಮ. ಹಾಂ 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 ಮಾಡಿದ್ರು.
ಯಾಕಂದ್ರೆ ನಂಗೊಂದು ಕನಸಿತ್ತು, ನನಗೆ ಈ ಥರನೇ ಇರಬೇಕು, ಅವ್ರಿಗೆ ಈ ಥರನೇ ಹಾಕಬೇಕು, ಬಜಾಜ್ ಫ್ಯಾನೇ ಬೇಕು, ನಂಗೆ ಇಂಥ ಗೀಸರೇ ಬೇಕು, ಇಂಥ ಟೇಬಲೇ ಬೇಕು, ಇಂಥ ಮಂಚನೇ ಬೇಕು ನನ್ನ ಮೈಂಡಲ್ಲಿ.
ಹ್ಮ್
ಯಾಕಂದ್ರೆ ದುಡ್ಡು ಹಡ್ತಾ ಇತ್ತು, ದುಡ್ಡಿತ್ತಲ್ಲ ನನಗೆ, ಮುಂದೆ ಏನು ಅಂತ ಗೊತ್ತಿಲ್ಲ ನನಗೆ.
ಹೌದೌದು ಹೌದೌದು. ಗೊತ್ತಿಲ್ಲ.
ಅವತ್ತಿನ ದಿನ ಎಲ್ಲ ಚೆನ್ನಾಗಿತ್ತು, ಎಲ್ಲ ತಂದೆ ಎಲ್ಲ ಮಾಡಿದೆ. ಮಾರನೇ ದಿನ ಏನು ಮಾಡೋದು ಅಂದ್ಬಿಟ್ಟು ನಾನು ನನ್ನ ಮಗ ಒಂದು ಮಾರ್ತೀವಿ ಅಂತ ತಗೊಂಡು ರೋಡ್ ಸುತ್ತೀವಿ.
ಹ್ಮ್
ನನಗೆ ಗೊತ್ತಿದ್ದಿದ್ದೇನಂದ್ರೆ ಅಲ್ಲಿವರೆಗೂ ರೋಡಲ್ಲಿರೋರ್ಗೆ ಯಾರಿಗೆ ಬೇಕಾದ್ರೂ ಊಟ ಹಾಕ್ಬೋದು, ಕರ್ಕೊಂಡು ಬರ್ಬೋದು, ರೈಟ್ಸ್ ಇದೆ ನಮಗೆ, ಯಾರಿಗೆ ಬೇಕಾದ್ರೂ ನಾವು ಊಟ ಹಾಕ್ಬೋದು ಅನ್ನೋದು ಮಾತ್ರ ಗೊತ್ತಿತ್ತು.
ಹಾ ಹಾ
ಅವಾಗ ನಮ್ಗೆ ಹಣೆ ಬರ ಏನು ಅಂತ ಮುಂದೆ ಗೊತ್ತಾಗುತ್ತೆ. ಆ ಮೂರು ಜನ ಫಸ್ಟ್ ಲಕ್ಷ್ಮಿ ಅಜ್ಜಿ ಬರ್ತಾರೆ, ಆಮೇಲೆ ಇನ್ನೊಬ್ರು ಬಂದಿದ್ರು, ಅವರು ಹೊಟ್ಟೋದ್ರು ಮನೆಗೆ.
ಹಾ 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 ಹಾ
ಆಮೇಲೆ ಇನ್ನೊಬ್ಬ ಮನುಷ್ಯನ ಕರ್ಕೊಂಬರ್ತೀವಿ, ಅವನು ನಾಲ್ಕು ವರ್ಷ ಆಚೆ ಇರ್ತಾನೆ.
ಓ, ಮನೆಯಿಂದ ಹೊರಗಿದ್ದವರು.
ನಾಲ್ಕು ವರ್ಷ ಅವನು ಹೆಂಗಿರ್ತಾನೆ ಅಂದ್ರೆ, ಅವನನ್ನ ನೋಡಿದ್ರೆ ಒಂದು ಹತ್ರನೂ ಹೋಗೋಕ್ಕಾಗಲ್ಲ.
ಹಾ ಹಾ
ಇವತ್ತು ರಾತ್ರಿ ಕರ್ಕೊಂಬರ್ತೀನಿ, ನಾಳೆ ರಾತ್ರಿ ಸತ್ತೋಯ್ತಾನೆ. ಕ್ಯಾಮ್ರಾ ಇತ್ತು ನನ್ನ ಪುಣ್ಯಕ್ಕೆ.
ಹ್ಮ್
ಆ ಆ ಜಾಗದಲ್ಲಿ ಮೂಲೆಯಲ್ಲಿ ಸತ್ತೋಗ್ತಾನೆ.
ಹ್ಮ್ ಮಲಗಿದಲ್ಲೇ ಸತ್ತೋಗಿರ್ತಾನೆ.
ಏನು ಎಂಥ ಒಳ್ಳೆ ಸ ಎಷ್ಟು ಚೆನ್ನಾಗಿ ಬಾತ್ರೂಮ್ಗೆ ಹೋಗ್ತಾನೆ, ಬರ್ತಾನೆ, ಕೂತ್ಕೊಳ್ತಾನೆ, ಎದೊಳ್ತಾನೆ, ಕೂತ್ಕೊಳ್ತಾನೆ, ಮೂರನೇ ಸಲ ಅಲ್ಲೇ ಪ್ರಾಣ ಹೋಗುತ್ತೆ. ಏನ್ ಮಾಡ್ಬೇಕಾಗ ನಾವು ಅವನ್ನ?
ಹೌದು,
ಅಲ್ಲ, ಸತ್ತವ್ರನ್ನ ಏನ್ ಮಾಡ್ಬೋದು ಹೇಳಿ?
ನಾವು ಅದಕ್ಕೆ ಬೇಕಾದ ಮೂಲ ಮಾಡ್ಬೇಕು ನಾವು, ಅಂದ್ರೆ ಅಂತ್ಯಕ್ರಿಯೆ ಮಾಡೋದಕ್ಕೆ
ಅಂತ್ಯಕ್ರಿಯೆ ಮಾಡಕ್ಕೆ ನಿಮ್ಗೆ ರೈಟ್ಸ್ ಇಲ್ಲ, ನನಗೆ ರೈಟ್ಸ್ ಇಲ್ಲ, ಮಾಡೋ ಹಾಗಿಲ್ಲ.
ಅಲ್ವಾ? ಹಾ, ಯಾಕಂತ ಹೇಳಿದ್ರೆ ಮನೆಯವರು ಬೇಕು ಅಂತ ಆಗುತ್ತೆ, ಬೇಕು.
ಮನೆಯವ್ರು ಬೇಕು, ಡೆತ್ ಸರ್ಟಿಫಿಕೇಟ್ ಬೇಕು, Medical certificate, death certificate medical certificate ಬೇಕು.
ಅಂಡ್ ನೀವು ಅವ್ರನ್ನ ಕರ್ಕೊಂಡು ಬರಬೇಕಾದ್ರೆ ಪೊಲೀಸ್ ಅಥಾರಿಟಿಯಿಂದ ನೀವೇ ಕರ್ಕೊಂಡು ಬಂದಿರೋದು
ಪೊಲೀಸ್ ನನಗೆ ವಿಷಯ ಗೊತ್ತಿರ್ಲಿಲ್ಲ, ರೋಡಲ್ಲಿರೋರ್ಗೆ ಊಟ ಹಾಕಬೇಕು.
ಅಲ್ಲಿ ಅಲ್ಲಿಂದ ನಿಮಗೆ ಬುದ್ಧಿ ಬಂದಿದ್ದು.
ಅಲ್ಲಿ ನನ್ನ ಬದುಕು ನಾಯಿ ಬದುಕವತ್ತು, ನನಗೆ ನಾಯಿಗಿಂತ ಕಡೆ ಬದುಕವತ್ತು.
ಹ್ಮ್ ಹಾ, ಅವ್ರು ಮೂರನೇ ಅವರಾ ನಿಮ್ಮ ಆಶ್ರಮ ಬಂದವರು?
ಮೂರನೇವರು ಅವರು ಮೂರನೇವರು ಸತ್ತೋಗ್ತಾರೆ.
ಮೂರನೇ ಅವರು.
ರಾತ್ರಿ ವ್ಯಾನಲ್ಲಿ ಹಾಕೊಂಡು ಆ ಮನುಷ್ಯನ ಕೆ ಸಿ ಜನರಲ್ ಆಸ್ಪತ್ರೆಗೆ ಹೋಗ್ತೀನಿ ನಾನು, ನನ್ನ ಮಗ.
ಹ್ಮ್ ಹ್ಮ್
ಸತ್ತಿರೋ ಹೆಣನ ಹಿಂದೆ ಮಲಗಿಸ್ಕೊಂಡು ಸುಮಾರು ಜನಕ್ಕೆ ಫೋನ್ ಮಾಡ್ತೀನಿ. ಅಂದರೆ ತುಂಬ ದೊಡ್ಡ ದೊಡ್ಡವ್ರಿಗೆ ಮಾಡಲ್ಲ, ಗೊತ್ತಿರೋರ್ಗೆ ಮಾಡ್ತೀವಿ, ಮೆಡಿಕಲ್ ಸರ್ಟಿಫಿಕೇಟ್ ತರಿಸ್ಕೊಡಿ ಅಂತ.
ಹ್ಮ್ ಇಲ್ಲ.
ಯಾರು ಸಪೋರ್ಟ್ ಮಾಡಲ್ಲ ನನಗೆ ಅವತ್ತು, ಮಾಡಲಿಲ್ಲ.
ಹಾ,
ಹೆಂಗೆ ಕರ್ಕೊಂಬಂದೆ, ನಿನ್ನ ತಲೆ ಮೇಲೆ ಬಂದ್ಬಿಡುತ್ತೆ, ಪೊಲೀಸ್ ಸ್ಟೇಷನ್ಗೆ ನೀನು ಏನೇನೋ ಆಗೋಗುತ್ತೆ, ಒಳಗೆ ಹಾಕ್ಬಿಡ್ತಾರೆ ನಿನ್ನ ಅಂತೆಲ್ಲ ತುಂಬ ಹೆದರಿಸ್ಬಿಡ್ತಾರೆ.
ಹೌದು. ಹ್ಮ್
ಆಗ ಕಣ್ಣಲ್ಲಿ ರಕ್ತ ಬರ್ತಾ ಇರುತ್ತೆ, ಕಣ್ಣೀರಲ್ಲ ರಕ್ತ.
ಹೌದು, ಅದೇ.
ಅವತ್ತು ನನ್ನ ಮಗ ಕೇಳ್ತಾನೆ, ಇದು ನಿನಗೆ ಬೇಕಿತ್ತಾ, ಹೆಂಗೋ ಆರಾಮಾಗಿದ್ದೆ ನೀನು, ಇದು ಬೇಕಿತ್ತಾ ಅಂತ.
ಹೌದು ಹೌದು. ಹ್ಮ್
ಅವಾಗ ನನ್ನ ಮಗ ನನಗೆ ಬೈತಾನೆ. ಅಲ್ಲಿವರೆಗೂ ಅವನೇನು ಮಾತಾಡಿರಲ್ಲ, ಅವನಿಗೆ ಗೊತ್ತಿಲ್ಲದೇನೆ ದುಡ್ಡೆಲ್ಲ ಕೊಟ್ಬಿಟ್ಟಿರ್ತೀನಿ. ಇಲ್ಲಿ ಹೆಣ ಹಾಕ್ಕೊಳ್ತೀವಿ, ಬಾಡಿನ ಹಿಂದೆ ಮಲಗಿಸ್ಕೊಂಡು ಮಾರ್ತೀವಿ ಅನ್ನೋ ನಾನು ನನ್ನ ಮಗ ಮುಂದೆ ಕೂತಿರ್ತೀವಿ.
ಹ್ಮ್
ಭಯ. ಕೆ ಸಿ ಜನರಲ್ ಹೋಗ್ತೀವಿ, ಅಲ್ಲಿ ಆಲ್ರೆಡಿ ಸತ್ತೋಗಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್ ಅದೇ.
ಅದು ನನಗೆ ಗೊತ್ತು, ಬಟ್ ಏನಾರ ಸರ್ಟಿಫಿಕೇಟ್ ಕೊಡ್ತೀನಿ, ಇಲ್ಲಮ್ಮ ಆಲ್ರೆಡಿ ಎಲ್ಲೋ ಸತ್ತೋಗ್ಬಿಟ್ಟಿದೆ, ಎಲ್ಲಿ ಸತ್ತಿದ್ದಾರೆ ಅಲ್ಲೇ ಹೋಗಿ ಇಸ್ಕೊಳ್ಳಿ ಅಂತಾರೆ. ಅಲ್ಲಿಂದ ಆಚೆ ಬರ್ತೀವಿ, ಅಲ್ಲಿಂದ ವಿಕ್ಟೋರಿಯಾ ಕರ್ಕೊಂಡು ಹೋಗ್ತೀನಿ. ಸತ್ತಿರೋ ಹೆಣನ ಮತ್ತೆ ಈಗ ವಿಕ್ಟೋರಿಯಾ ಕರ್ಕೊಂಡು ಹೋಗಿ ಸ್ಟ್ರೆಚರಲ್ಲಿ ಒಳಗೆ ಎತ್ಕೊಂಡ್ರೆ ಆಲ್ರೆಡಿ ಸತ್ತೋಗಿದ್ದಾರೆ ಅಂತಾರೆ. ಅಲ್ಲಿಂದ ಏನು ಮಾಡೋದು, ಒಂದು ಸರ್ಟಿಫಿಕೇಟ್ ಕೊಡಿ, ಇಲ್ಲ ಶವಾಗಾರದಲ್ಲಿ ಹಾಕ್ಬಿಡಿ, ಪೊಲೀಸವರೆಲ್ಲ ಬರ್ತಾರೆ.
ಹ್ಮ್ ಅದೇ
ಪೊಲೀಸ್ ಅಂದ ತಕ್ಷಣ ನನಗೆ ಭಯ ಸ್ಟಾರ್ಟ್ ಆಗುತ್ತೆ. ಯಾಕೆ ನಾನು ಮಾಡಿರೋದು ಒಳ್ಳೆ ಕೆಲಸನೇ, ಆದರೂ ಭಯ ಸ್ಟಾರ್ಟ್ ಆಗುತ್ತೆ, ಏನೋ ಎತ್ತು ಏನು ಅಂತ ಗೊತ್ತಿಲ್ಲ.
ಅದೇ. ಯಾಕಂದ್ರೆ ಅಲ್ಲಿ ಪ್ರಾಣ ಹೋಗಿದೆ ಒಂದು, ಏನು ಏನ್ ತನಿಖೆ ಮಾಡ್ತಾರೋ ಅಥವಾ ನಮ್ಮ ಮೇಲೆ ಅಪವಾದ ಬರುತ್ತೋ ಅನ್ನೋ ಭಯ.
ಹಾ ಸದ್ಯ ಕ್ಯಾಮ್ರಾ ಒಳಗಡೆ ಇತ್ತು, ಅದೆಲ್ಲ ರೆಕಾರ್ಡ್ ಇತ್ತು, ಬಚಾವ್ ಅದೇ ನಾನು.
ಓಕೆ ಓಕೆ
ಆಮೇಲೆ ಅಲ್ಲಿಂದ ಕರ್ಕೊಂಡು ಅಲ್ಲಿ ಆಗಲ್ಲ ಅಂತಾರೆ, ಆ ಶವಗಾರ ಅದು ಇದು ಒಂದಷ್ಟು ಭಯ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಮತ್ತೆ ಕರ್ಕೊಂಡ್ಬರ್ತೀವಿ, ಎಲ್ಲಿ ಕೆ ಸಿ ಜನರಲ್ ಅಲ್ಲಿ, ವಿಕ್ಟೋರಿಯಲ್ಲಿ, ನಮ್ಮ ಆಶ್ರಮ ಇಲ್ಲಿ ಮತ್ತೆ ಕರ್ಕೊಂಬಂದು ಇದೇ ಜಾಗದಲ್ಲಿ ಮಲಗಿಸ್ಕೊಳ್ತೀನಿ ಇಡೀ ರಾತ್ರಿ.
ಹ್ಮ್ ಹ್ಮ್ ಹೌದಾ?
ಹಾ, ಬೆಳಗ್ಗೆ ಕರೆದೋಗುತ್ತೆ. ಬೆಳಗ್ಗೆ ಮತ್ತೆ ಮಾದನಾಯಕನಹಳ್ಳಿ ಸ್ಟೇಷನ್ಗೆ ಹೋಗ್ತೀನಿ ನಾನು.
ಹ್ಮ್ ಹ್ಮ್
ಮಾದನಾಯಕನಹಳ್ಳಿ ಸ್ಟೇಷನ್ಗೆ ಹೋಗ್ಬಿಟ್ಟು ಈ ಥರ ಹಿಂಗಿದೆ ಸರ್, ಅವರು ರಿಜಿಸ್ಟರ್ ಆಗಿದೆಯಾ? ಹಾಂ ರಿಜಿಸ್ಟರ್ ಆಗಿದೆ. ಆಮೇಲೆ ಆಶ್ರಮ ರಿಜಿಸ್ಟರ್ ಆಗಿರೋದೆಲ್ಲ ಕೊಡ್ತೀನಿ. ಪೊಲೀಸ್ ಅವ್ರ ಹತ್ರ ಅದೊಂದು ಲೆಟ್ರ್ ನನಗೆ ಗೊತ್ತಿರಲಿಲ್ಲ, ನನಗೆ ಯಾರೂ ತಿಳಿಸಿರ್ಲಿಲ್ಲ, ನಂಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ.
ಇಲ್ಲ. ಹ್ಮ್
ಸರಿ ಅದ್ಲೆ ಎಲ್ಲ ಬರೆಸ್ಕೊಳ್ತಾರೆ, ಎಲ್ಲ ಬರೆಸ್ಕೊಂಡು ಲೆಟ್ರ್ ಕೊಡಲ್ಲ ಅವರು. ಅಲ್ಲಿಂದ ವಾಪಸ್ ಬರ್ತೀನಿ ಇಲ್ಲಿಗೆ.
ಹ್ಮ್ ಹ್ಮ್ ಅಯ್ಯೋ.
ಅಲ್ಲಿಗೆ ಹನ್ನೊಂದು ಗಂಟೆ ಆಗೋಗುತ್ತೆ ಬೆಳಗ್ಗೆ. ನಿನ್ನೆ ರಾತ್ರಿಯಿಂದ ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಸುತ್ತಿದ್ದೀವಿ. ಹನ್ನೊಂದಾಯ್ತು, ಹನ್ನೆರಡು ಆಯಿತು, ಒಂದಾಯ್ತು, ಎಲ್ಲ ಕಡೆ ಕೇಳ್ಕೊತೀವಿ, ಯಾರೂ ಸಪೋರ್ಟ್ ಮಾಡಲ್ಲ. ನಾಲ್ಕು ಗಂಟೆಗೆ ನಾವು ಇದು ಓಪನ್ ಆಗಕ್ಕೆ ಮುಂಚೆ ಪ್ರಭಾವತಿ ಅಂತ ಹೆಲ್ತ್ ಇನ್ಸ್ಪೆಕ್ಟ್ರು ನಗರಸಭೆಯಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಇವತ್ತು ಆ ಅಮ್ಮನ ನಾನು ಈ ಜಾಗದಲ್ಲಿ ನೆನೆಸ್ಕೋಬೇಕು. ಪ್ರಭಾವತಿ ಅಂತ ಹೆಲ್ತ್ ಇನ್ಸ್ಪೆಕ್ಟ್ರು ಈ ಜಾಗದಲ್ಲಿ ಇಂಥ ಟೈಮಲ್ಲಿ ನೆನೆಸ್ಕೋಬೇಕು ಅವ್ರನ್ನ. ಅವತ್ತು ನನ್ನನ್ನು ಕಾಪಾಡ್ತಾರೆ ಅವರು. ಹೇಗೆ ಕಾಪಾಡ್ತಾರೆ ಅಂದರೆ, ಇದು ಓಪನ್ ಆಗಕ್ಕೆ ಮುಂಚೆ ಎಲ್ರಿಗೂ ಲೆಟ್ರ್ ಕೊಟ್ಟಿರ್ತೀನಿ.
ಹ್ಮ್
ಆ ಲೆಟ್ರು ಅವ್ರಿಗೆ ಹೇಳ್ತೀನಿ, ಫೋನ್ ಮಾಡ್ತೀನಿ, ಈ ಥರ ಹಿಂಗೆ ಆಗೋಗಿದೆ ಮೇಡಮ್, ಏನು ಮಾಡೋದು ಅಂತ. ಆಶಾ ಕಾರ್ಯಕರ್ತರನ್ನ ಇಲ್ಲಿ ಕಳಿಸ್ಕೊಡ್ತಾರೆ. ಅವರು ಈ ಥರ ಹಿಂಗೆ ಆಗಿದೆ ಅಂತೇಳಿ ಅಲ್ಲಿ ಹೇಳಿ ಅವರು ಅವರು ಇವ್ರ ಹತ್ರ ಮಾತಾಡಿ ನಾವು ನಗರ ಪಂಚಾಯತಿಯಿಂದ ಒಂದು ಲೆಟ್ರ್ ಕೊಡ್ತಾರೆ.
ಹ್ಮ್
ಆ ಲೆಟ್ರು ತಗೊಂಡು ಯಾರ ಹತ್ರ ಹೋಗೋದು ಗೊತ್ತಿಲ್ಲ, ಅದು ಗೊತ್ತಿಲ್ಲ ನನಗೆ.
ಹಾ, ಅದೇ.
ಆಮೇಲೆ ನಮ್ಮ ಮಲ್ಲೇಶ್ವರಮ್ಮು ಗಾಯತ್ರಿ ನಗರ ಅಲ್ಲಿ ಹಾಸ್ಪಿಟಲ್ಗೆ ಹೋಗ್ತೀನಿ.
ಹ್ಮ್
ಅವ್ರ ಹತ್ರ ಮೊದಲೇ ಮಾತಾಡಿದ್ರೆ ಕೊಡಲಿಲ್ಲ ಅವರು. ಆಮೇಲೆ ಇದನ್ನ ಕೊಟ್ಟ ಮೇಲೆ ಅವ್ರೊಂದು ಲೆಟ್ರ್ ಕೊಡ್ತಾರೆ. ಅಷ್ಟೊತ್ತಿಗೆ ಐದು ಗಂಟೆ ಆಗೋಗಿದೆ, ಐದೂವರೆ. ನಾನು ಹೋಗಿ ತೊಗೊಂಡು ಬರೋ ಅಷ್ಟರಲ್ಲಿ ಆರು ಗಂಟೆ ಆಗೋಯ್ತು. ಚಿತ್ತಾಗರಗೆ ಆಂಬುಲೆನ್ಸು ಅಲ್ಲಿ ನಮ್ಮ ಗಾಡಿಲೇ ಬಾಡಿನ ಎತ್ಕೊಂಡು ಎಸ್ ಆರ್ ಎಸ್ ಚಿತ್ತಾಗರಗೆ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಚಿತ್ತಾಗರಗೆ ಹೋಗ್ಬಿಟ್ಟು ಹಿಂಗೆ ಮಲಗಿಸ್ತೀನಿ ಪುಣ್ಯಾತ್ಮನ.
ಹ್ಮ್ ಹ್ಮ್ ಹ್ಮ್
ಅವನೇ ನನ್ನ ಜೊತೆಲಿ ಹುಟ್ಟಿಲ್ಲ, ಏನೂ ಅಲ್ಲ, ಏನು ಸಂಬಂಧ ಇತ್ತೋ ಗೊತ್ತಿಲ್ಲ, ಬಟ್ ಜೀವನದಲ್ಲಿ ನಂಗೊಂದು ಒಳ್ಳೆ ಪಾಠ ಕಲಿಸ್ದ ನೋಡಿ.
ಹ್ಮ್ ಹೌದು
ಅವ್ರು ಯಾರು ಅಂತಾನೆ ಗೊತ್ತಿಲ್ಲದೆ ಪಾಠ ಕಲಿತೆ ನಾನು. ಆಮೇಲೆ ಚಿತೆದಲ್ಲಿ ಹಿಂಗೆ ಮಲಗಿಸ್ಬಿಟ್ಟು ಇನ್ನೇನು ಕೇಳಕ್ ಸಾಧ್ಯ?
ಹೌದೌದು.
ನನಗೆ ನೋವಾಗಿದ್ದೇನೆಂದ್ರೆ, ಇಷ್ಟೊತ್ತಾದ್ರೂ ಅವನು ನಂಗೆ ಮುಕ್ತಿ ಕೊಡ್ಲಿಲ್ವಲ್ಲ.
ಹ್ಮ್ ಹೌದೌದು.
ಯಾರೇ ಆಗಿರ್ಲಿ, ಅವನ ಅಕ್ಕನೋ ಅವನ ತಂಗಿನೋ ಅವ್ರ ಅಮ್ಮನೋ ಯಾರಾದರೂ ಇದ್ದಿದ್ರೆ ಅಷ್ಟು ಬೇಗ ಎಲ್ಲ ಮುಗಿಸ್ತಿದ್ರೇನೋ.
ಸತ್ತು. ಹೌದು
ನಾನು ಮಾಡೋಕ್ಕಾಗ್ಲಿಲ್ವಲ್ಲ, ನನ್ನ ನನ್ನ ಒಳ್ಳೆ ಕೆಲ್ಸಕ್ಕೆ ಇದು ಯಾರೂ ಸಪೋರ್ಟ್ ಮಾಡಲಿಲ್ವಲ್ಲ ಅಂತ ಚಿತ್ರದುರ್ಗದ ಮೇಲೆ ಮಲಗಿಸ್ಬಿಟ್ಟು ಒಂದು ಕರ್ಪೂರ ಹಚ್ಬಿಟ್ಟು ತಪ್ಪಾಯ್ತು ಅಂತ ಕೇಳ್ಕೊತೀನಿ.
ಹೌದು. ಹ್ಮ್.
ತಪ್ಪಾಯ್ತು ಕ್ಷಮಿಸ್ಬಿಡಪ್ಪ, ನಿನ್ನ ಮನೇಲಿ ಯಾರಾದ್ರೂ ಬೇಗ ಮಾಡ್ತೀನೋ, ನನ್ನ ಪರಿಸ್ಥಿತಿ ಈ ಥರ ಇತ್ತು, ಕ್ಷಮಿಸ್ಬಿಡು ಅಂತ ಕೇಳ್ತೀನಿ. ಆಗ ಕರ್ಪೂರ ಹಚ್ಬಿಟ್ಟು ಬರ್ತೀನಿ. ಫಸ್ಟ್ ವ್ಯಕ್ತಿ.
ಎಲ್ಲೋ ಇದ್ದವ್ರನ್ನ ಲಾಸ್ಟಿಗೆ ನೀವೊಂದು ಕೈ ಮುಗ್ದವ್ರನ್ನ ಕಳಿಸ್ಕೊಡುವಂತ ಪರಿಸ್ಥಿತಿ ನಿಜವಾಗ್ಲೂ.
ಅವತ್ತು ಗೊತ್ತಾಯ್ತು, ರೋಡಲ್ಲಿ ಬಿದ್ದಿರೋರ್ನ ನಾವು ಕರ್ಕೊಂಬರ್ಬಾರ್ದು, ನಮಗೆ ರೈಟ್ಸ್ ಇಲ್ಲ, ಪೊಲೀಸ್ ಸ್ಟೇಷನ್ ಮುಖಾಂತರ ನಾವು ಕರ್ಕೊಂಬರ್ಬೇಕು ಅಂತ ಅವತ್ತು ಆ ಏಕೈಕ ವ್ಯಕ್ತಿ ನನಗೆ ತಿಳಿಸ್ತಾನೆ.
ಹ್ಮ್ ಕರ್ಕೊಂಡು. ಹೌದೌದು. ಹ್ಮ್ ಹ್ಮ್ ಹೌದು.
ಅವತ್ತಿನ ದಿನ ನನ್ನ ಕಾಪಾಡಿದ್ದು ಪ್ರಭಾವತಿ ಹೆಲ್ತ್ ಇನ್ಸ್ಪೆಕ್ಟರ್.
ಎಸ್, ಈಗ ಎಷ್ಟು ಜನ ಇದ್ದಾರೆ ಇಲ್ಲಿ?
ಐವತ್ತ ಮೂರು ಜನ ಇದ್ದಾರೆ, ಎಂಬತ್ತಿದ್ರು ಫಸ್ಟು ಸ್ಟಾರ್ಟಿಂಗ್.
ಐವತ್ತು. ಎಸ್, ನೀವು ಮೊದಲು ಒಬ್ಬರನ್ನ ಸೇರಿಸ್ಬೇಕಾದ್ರೆ ಪೇಪರ್ಸ್ಗಳಿರ್ಲಿಲ್ಲ, ಬಟ್ ಇವತ್ತು ಎಲ್ರಿಗೂ ಇದೆಯಾ?
ಎಲ್ಲ ಪೇಪರ್ಸು ಇದೆ, ಎಲ್ಲ ಇದೆ.
ಎಲ್ಲ ಇದೆ, ಯಾವ ಟೆನ್ಷನ್ ಇಲ್ಲ ನಿಮಗೆ.
ಇವಾಗ ಟೆನ್ಷನ್ ಇಲ್ಲ. ಪ್ರತಿಯೊಂದು ನಾನು ಸ್ಟೇಷನ್ ಲೆಟ್ರ್ ಇಲ್ಲದೆ ಯಾರನ್ನೂ ಕರ್ಕೊಳ್ಳೋದೇ ಇಲ್ಲ.
ಒಳ್ಳೇದು.
ಡೈರೆಕ್ಟಾಗಿ ಹೇಳ್ಬಿಡ್ತೀನಿ, ನನಗೆ ಅವಶ್ಯಕತೆನೂ ಇಲ್ಲ.
ಹ್ಮ್ ಹ್ಮ್ ಹೌದಪ್ಪ.
ಯಾಕೆ ಒಂದ್ಸಲ ಅನುಭವಿಸಿದ್ದೀನಿ, ಮತ್ತೆ ಮತ್ತೆ ಅನುಭವಿಸೋಕಲ್ಲ. ಯಾಕಂದರೆ ಕರ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಅವ್ರ ಹಿನ್ನೆಲೆ ನಮಗೆ ಗೊತ್ತಿರಲ್ಲ.
ಹ್ಮ್ ಹೌದು.
ಅವ್ರಿಗೆ ಏನಾಗಿರ್ತಾರೋ, ಮನೇಲಿ ಅವ್ರಿಗೆ ಆಸ್ತಿ ಇರುತ್ತೋ, ಆಸ್ತಿಯಿಂದ ಬೀದಿ ಬಿಸಾಕಿರ್ತಾರೋ, ಇಲ್ಲ ಇವರೇ ಏನೋ ಮಾಡಿ ಬಂದಿರ್ತಾರೋ, ಇಲ್ಲ ಅವ್ರ ಮನೆಯವ್ರು ಏನೋ ಮಾಡಿ, ನಮ್ಗೆ ಏನೂ ಗೊತ್ತಿರಲ್ಲ.
ಹ್ಮ್ ಹ್ಮ್ ಹೌದು.
ಕರ್ಕೊಳ್ಳೋದು ದೊಡ್ಡ ತಪ್ಪು ಅಂತ ಅವತ್ತು ನನಗೆ ಆಶ್ರಮ ಅಂದರೆ ಏನು, ಹೀಗೂ ಮಾಡಬೇಕಾ ಅಂತ ಗೊತ್ತಾಗಿದೆ ಅವತ್ತು.
ಅಲ್ಲಿಂದ
ಅದಾದಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ನನಗೆ ಫೋನ್ ಬರ್ತಾರೆ, ಈ ಥರ ಹಿಂಗಿದ್ದಾರೆ ಅಂತ. ನನ್ನ ಹತ್ರ ಆಂಬ್ಯುಲೆನ್ಸ್ ಇಲ್ಲ.
ಇಲ್ಲ.
ಇವತ್ತಿಗೂ ನನಗೆ ಆಂಬುಲೆನ್ಸ್ ಇಲ್ಲ, ಆಟೋದಲ್ಲೇ ಕರ್ಸ್ಕೊಂಬರ್ತೀನಿ.
ಹ್ಮ್.
ಆಟೋಗೆ ಫೋನ್ ಮಾಡ್ತೀನಿ, ಆಟೋಗೆ ದುಡ್ಡು ಕೊಡ್ತೀನಿ. ನನಗೆ ಫೋನ್ ಮಾಡ್ತಾರೆ ಇಂಥ ಕಡೆ ಇದ್ದಾರೆ ಅಂತ, ಅಲ್ಲಿಗೆ ಹೋಗ್ತೀವಿ.
ಹ್ಮ್.
ಅಲ್ಲಿರೋ ವ್ಯಕ್ತಿನ ಎತ್ಕೊ ಕರ್ಕೊಳ್ತೀವಿ. ಲೇಡೀಸ್ ಆದರೆ ಅವ್ರು ಪಿ ಸಿ ಬರ್ತಾರೆ, ನಾನು ಹೋಗ್ತೀನಿ. ಅಲ್ಲಿರೋರ್ನ ಕರ್ಕೊಂಡು ಮತ್ತೆ ಬರ್ತೀನಿ. ಆಟೋಗೆ ಒಂದು ಸಾವಿರ ರೂಪಾಯಿ, ಒಂದು ವರ್ಷ ದೂರ ಆದರೆ ಒಂದೂವರೆ ಸಾವಿರ ಗೊತ್ತಲ್ಲ, ಹಾಗೆ ಆಗುತ್ತೆ.
ಹ್ಮ್. ಹೌದು.
ಯಾಕಂದರೆ ಅವರೆಲ್ಲ ಅವ್ರನ್ನ ಕರ್ಕೊಂಡು ಅರ್ಧ ಗಂಟೆ ಲೆಟ್ರೆಲ್ಲ ತೊಗೊಂಡು ಎಲ್ಲ ಮಾಡ್ಕೊಂಡು ಕರ್ಕೊಂಬರೋಷ್ಟ್ರಲ್ಲಿ ಅಷ್ಟೊತ್ತಾಗುತ್ತೆ.
ಎಸ್.
ಮತ್ತು ಅವ್ರ ಮನೆಯವ್ರು ಸಿಕ್ಕಿದ್ರೆ ಕಳಿಸ್ಕೊಡ್ತೀವಿ. ಪ್ರತಿಯೊಬ್ಬರ ಮುಖನೂ ನಾನು ತೋರಿಸ್ತೀನಿ, ದಿನ ದಿನ ಲೈವಲ್ಲಿ ತೋರಿಸ್ತೀನಿ.
ಹ್ಮ್ ಹ್ಮ್.
ಇಂಥವ್ರು ನಮ್ಮ ಹತ್ರ ಇದ್ದಾರೆ, ಯಾರು ಬೇಕಾದ್ರೂ ಕರ್ಕೊಂಡು ಹೋಗ್ಬೋದು. ಅವ್ರ ಕುಟುಂಬದವ್ರು ಬರಬೇಕು, ಬೇರೆ ಯಾರ ಜೊತೆನೂ ನಾವು ಕಳ್ಸಲ್ಲ.
ಹ್ಮ್.
ಕುಟುಂಬದವ್ರು ಬರಲಿಲ್ವಾ, ಅಕಸ್ಮಾತ್ ಏನಾರು ಆಗೋದ್ರಾ, ನಾನೇ ಎಲ್ಲ ಮಾಡ್ತೀನಿ.
ಹ್ಮ್. ಅಷ್ಟೆ.
ನನಗೆ ಇಲ್ಲಿವರೆಗೂ ಸುಮಾರು ಮಾಡ್ಬಿಟ್ಟಿದ್ದೀನಿ, ಲೆಕ್ಕನೇ ಇಲ್ಲ ಮಾಡಿದ್ದೀನಿ.
ಅಷ್ಟೆ ಅಲ್ವಾ?
ಬಟ್ ಬೇಜಾರಾಗತ್ತೆ, ಅವಾಗ ಮಾತ್ರ ಬೇಜಾರಾಗತ್ತೆ. ಯಾಕೆಂದರೆ ನನ್ನ ಜೊತೆಲಿ ಹುಟ್ಟಿಲ್ಲ, ತಂದೆ ಅಲ್ಲ, ತಾಯಿ ಅಲ್ಲ, ಅಣ್ಣ ಅಲ್ಲ, ತಮ್ಮ ಅಲ್ಲ, ಯಾರೂ ಅಲ್ಲ.
ಹೌದು.
ಊಟ ಯಾರು ಬೇಕಾದರೂ ಬೇಡ ಹಾಕ್ಬೋದು, ಈ ಚಿತೆಗೆ ಬೆಂಕಿ ಹಿಡಿಯೋದಿದೆಯಲ್ಲ ಅದು ತುಂಬ ನೋವಾಗತ್ತೆ.
ಹೌದಪ್ಪ, ನೋವಾಗುತ್ತೆ.
ನಾನು ಇಟ್ಬಿಟ್ಟು ಬರ್ಬೇಕಾದ್ರೆ ದೇವ್ರ ಹತ್ರ ಕೇಳ್ಕೊಂಬರ್ತೀನಿ, ದೇವ್ರ ಇವ್ರು ಯಾರು, ನನಗೆ ಯಾಕೆ ಈ ಕೆಲಸ ಕಳಿಸ್ದೆ, ನಾನು ಯಾಕೆ ಇಲ್ಲಿದ್ದೆ, ನಾನೆಲ್ಲೋ ಇದ್ದೆ, ಈ ಕೆಲಸ ನನಗೆ ಯಾಕೆ ಕೊಟ್ಟೆ, ನನಗಿನ್ನೂ ಉತ್ತರ ಸಿಕ್ಕಿಲ್ಲ.
ಹ್ಮ್. ಎಸ್.
ಹಾಗೆ ಮಾಡ್ತಾ ಇದ್ದೀನಿ. ಬಟ್ ನನಗೆ ತುಂಬ ಸಮಾಧಾನ ಕೊಟ್ಟಿದೆ ಈ ಕೆಲಸ.
ಆಗಲಿ.
ಯಾಕಂದರೆ ಅಮ್ಮ ಅನ್ನೋ ಪದ ತುಂಬ ಪವಿತ್ರವಾದ, ಅಪ್ಪ ಅನ್ನೋ ಪದ ತುಂಬ ಪವಿತ್ರವಾದ.
ಹೌದೌದು.
ಯಾಕಂದರೆ ಅಪ್ಪ ತುಂಬ ಜವಾಬ್ದಾರಿಯಾಗಿ ಆ ಮಕ್ಕಳನ್ನ ಸಾಕಿರ್ತಾನೆ, ಕಷ್ಟಪಟ್ಟು ಸಾಕಿರ್ತಾನೆ, ಕೂಲಿ ಮಾಡ್ತಾನೆ, ನಾಲಿ ಮಾಡ್ತಾನೆ.
ಹ್ಮ್. ಹೌದು.
ಆ ಹೆಂಡತಿ ಬಸ್ರಿ ಅಂದ ತಕ್ಷಣ ಸಾವಿರ ಕನ್ಸು ಕಾಣ್ತಾನೆ ಅಪ್ಪ ಆದವನು, ನೂರಾರು ಕನ್ಸು ಕಾಣ್ತಾನೆ ಅಪ್ಪ ಆದವನು. ತಾಯಿ ನಾನೊಂದು ಗರ್ಭಿಣಿ ಅಂದ ತಕ್ಷಣ ನೂರಾರು ಕನ್ಸು ಅವಳು ಕಾಣ್ತಾಳೆ. ಅಷ್ಟೆಲ್ಲ ನೋವು ತಗೊಂಡು, ಅಷ್ಟೆಲ್ಲ ಹೆರಿಗೆ ಆಗಿ ಎಲ್ಲ ನೋವು ತಿಂದು, ಅಷ್ಟು ಮಕ್ಕಳನ್ನ ಸಾಕಿ ಬೆಳೆಸಿ ಎಲ್ಲ ಆದಮೇಲೆ ಅದೇ ತಂದೆ ತಾಯಿ ಬೀದಿಗೆ ಬಿದ್ದಾಗ ಎಲ್ಲಿ ಹೋಗ್ಬೇಕು?
ಹೌದು. ಎಸ್.
ಇಷ್ಟೇನಾ ಜೀವನ?
ಹ್ಮ್.
ಮತ್ತು ಕರೆದ್ರೂ ಬರಲ್ಲ. ನಾನು ತುಂಬ ಫೋನ್ ಮಾಡಿದ್ದೀನಿ, ಕರೆದ್ರೂ ಬರಲ್ಲ. ನಿನ್ನ ಹಣೆ ಬರ ಕರ್ಕೊಂಡು ಹೋಗಿದ್ದೀವಿ ಹೋಗಿ ಮಾಡು ಅಂತಾರೆ.
ಅಲ್ವಾ? ಹ್ಮ್.
ನನ್ನನ್ನೇ ಅಂತಾರೆ, ಅಮ್ಮ ನಿಮ್ಮಮ್ಮ ಇಲ್ಲಿ ಇದ್ದಾರಮ್ಮ, ಬನ್ನಿ ಅಮ್ಮ, ಸತ್ತೋಗಿದ್ದಾರೆ ಅಂದರೆ ನಾನು ಬರಲ್ಲಮ್ಮ, ನೀನು ಕರ್ಕೊಂಡು ಹೋಗಿದ್ದೀವಿ ಹೋಗಿ ಮಾಡಮ್ಮ, ಹೀಗೆ ಹೇಳ್ತಾರೆ, ಡೈರೆಕ್ಟಾಗಿ ಹೇಳ್ತಾರೆ ಅದನ್ನು.
ಎಸ್.
ಅಮ್ಮ ಅಮ್ಮ ಇಲ್ಲಿದ್ದಾರಮ್ಮ, ಅಲ್ಲಿ ನಾನು ಅಲ್ಲೇ ಪೂಜೆ ಮಾಡ್ಕೋತೀನಿ.
ಅಂತ ಕಾಲ ಇದು.
ಏನು ಪೂಜೆ ಮಾಡ್ಕೋತೀರಾ, ಸತ್ಯಣ್ಣ ಇಲ್ಲಿದೆ.
ಕಲಿಯುಗ ಹೇಗಿದೆ ಅನ್ನೋದು ಕರೆಕ್ಟಾಗಿ ನಿಮಗೆ ಗೊತ್ತಿದೆ ಹಂಗಂದ್ರೆ ಅಲ್ವಾ?
ಈ ಆಶ್ರಮ ಮಾಡಿದ್ಮೇಲೆ ಇನ್ನೂ ಒಂದು ಜೀವನ ಇದೆ ಅಂತ ಗೊತ್ತಾಗಿದೆ ನಂಗೆ ಇಲ್ಲಿ. ಅದಕ್ಕೆ ಮುಂಚೆ ನಾನು ರಾಣಿ, ಈ ಸಿನಿಮಾ ಆರಾಮಾಗಿ ಮಾಡ್ತಿದ್ದೆ, ಮನೆ ಹತ್ರ ಗಾಡಿ ಬರ್ತಿತ್ತು, ಕ್ಯಾರವನ್ ಇರ್ತಿತ್ತು, ಹೊರಗಡೆ ಒಳ್ಳೆ ಊಟ, ಒಳ್ಳೆ ಪ್ರೊಡಕ್ಷನ್, ಮೈ ತುಂಬ ಬಟ್ಟೆ ಕೊಡ್ತಿದ್ರು, ಎಲ್ಲ ಆರಾಮಾಗಿ ನಾನು ರಾಣಿನೇ.
ಹ್ಮ್. ಹ್ಮ್. ಹ್ಮ್.
ಬಟ್ ಇನ್ನೂ ಅಂತ ಜೀವನ ಇದೆ ಅಂತ ಗೊತ್ತಾಗಿದ್ದು ಈ ಜಾಗಕ್ಕೆ ಬಂದ ಮೇಲೆ.
ಇಲ್ಲ. ಎಸ್. ಬನ್ನಿ ಮಾತಾಡ್ತಾ ಹೋಗೋಣ.
ಖಂಡಿತ.
ಆ, ಯಾರತ್ತಾದ್ರೂ ನಾವು ಮಾತಾಡೋಣ.